ನಿಮ್ಮ ಕಡೆಯಿಂದ ಎಷ್ಟು ಜನ ಆಶೀರ್ವಾದ ತಗೋತಾರೆ ಮತ್ತು ಎಷ್ಟು ಜನಕ್ಕೆ ಸೀರೆ ಕೊಡ್ಬೋದು ಒಂದಿನಕ್ಕೆ?
ಸೀರೆ ಯಾರು ಹ್ಯಾಂಡಿಕ್ಯಾಪ್ಟ್ ಬರ್ತಾರೆ, ಪೇಷಂಟ್ ಬರ್ತಾರೆ, ಯಾರು ಹುಷಾರಿಲ್ಲ ಅಂತ ಬರ್ತಾರೆ, ಅವರಿಗೆ ಇದ್ದಷ್ಟು, ಎಷ್ಟು ಅಂತಲ್ಲ, ಅಂತರುಗಳು ಫೋಟೋಗಳು ಸಾಧಾರಣವಾಗಿ ಹಂಗೆ. ಮತ್ತು ಆಮೇಲೆ ಎಷ್ಟು ಅಂತ ಹೇಳೋಕ್ಕಾಗಲ್ಲ, ಬಂದಷ್ಟು ಇದ್ದಷ್ಟು. ಮತ್ತು ಭಕ್ತರು ಕೊಡ್ತಾರಲ್ಲ, ಭಕ್ತರು ಕೊಡೋಷ್ಟು, ಭಕ್ತರು ಎಷ್ಟು ಕೊಟ್ಟಿರ್ತಾರೆ ಅದ್ರ ಸ್ವಲ್ಪ ಕೊಡ್ತಾ ಇರ್ತೀವಿ. ಜನಕ್ಕೂ ಭೇದ ಇಲ್ಲ, ಸೀರೆಗೂ ಭೇದ ಇಲ್ಲ,
ಎಲ್ಲ ಯಾರಾದರೂ ಆಗಲಿ.
ಯಾರು ಅಲ್ಲಿ ಒಂದೇ ಥರ. ಯಾರೇ ಪೇಷಂಟ್ ಬಂದರೂ ಅವ್ರ ಕೈಲಿ ಆಗಲ್ಲ ಅಂತಕ್ಕಂಥವ್ರು ಇದ್ದರೆ, ಸಾಧಾರಣವಾಗಿ ಈ ಗಾರ್ಮೆಂಟ್ಸ್ ಕೆಲಸ ಮಾಡ್ತಕ್ಕಂಥವ್ರು, ಇಲ್ಲಾಂದರೆ ಯಜಮಾನರು ತೀರೋ ಇದ್ದಾರೆ ಅಂತ ಅಳ್ತಿರೋಂತಕ್ಕಂಥ ದುಃಖ ಇರತಕ್ಕಂಥ ಒಂದು ಚೂರು ಸಹಾಯ ಮಾಡೋಣ, ಅಣ್ಣ ಇದ್ದೀನಿ ಅಂತ, ಅದು ಅಣ್ಣನ ಅಪ್ಪನೋ ಚಿಕ್ಕಪ್ಪನ ಇದ್ದೀನಿ ಅಂತ ತೋರಿಸ್ಬೇಕಲ್ಲ ಅಂತ.
ಮತ್ತು ಬೆಳಗ್ಗೆಯಿಂದ ಇಷ್ಟು ಓಡಾಡ್ತಿರಲ್ಲ, ಈಗ ಇಲ್ಲೂ ಬಂದು ಓಡಾಡಬೇಕು, ಕೆಲಸ ಮಾಡಬೇಕು ಅಂದರೆ ನಿಮ್ಗೆ ಸ್ಟ್ರೈನ್ ಆಗಲ್ವಾ?
ಹ್ಞೂ ಫೇನ್ ಆಗುತ್ತೆ ಅನ್ನೋದಕ್ಕಿಂತ ಅಲ್ಲಿ ಆ ಆ ಜನದ ಪ್ರೀತಿ, ಇಲ್ಲಿ ಇವು ಇವು ಪ್ರೀತಿ ನೋಡಿ, ಹೇ ನೋಡಿ ನೋಡಿ ಅವನ್ನ, ಈ ದನಗಳ ಪ್ರೀತಿ, ಈ ಕೋಳಿಗಳ ಪ್ರೀತಿ ಇರುತ್ತಲ್ಲ ನೋಡಿ, ನಾರ್ಮಲಾಗಿ ಮೇಕೆಗಳ ಪ್ರೀತಿ ನೋಡಿ ಹಿಂಗಿರುತ್ತೆ, ಹಸುಗಳು ಇವೇ ನಮಗೆ ಹೊಟ್ಟೆ ತುಂಬ ಅನ್ನ ಕೊಡವು, ಕಣ್ ತುಂಬ ನಿದ್ದೆ ಕೊಡವು, ಇವೇ ಅಲ್ವಾ ಎಲ್ಲರೂ. ಇವರಿಂದ ಏನಿಲ್ಲಲ್ಲ.
ಈಗ ನಿಮಗೆ ಈಗ ಅಲ್ಲಿ ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಎಕ್ಸಸೈಸ್ ಮಾಡ್ತೀರಾ, ಯೋಗ ಮಾಡ್ತೀರಾ, ತಿರ್ಗಾ ಬೆಳಗ್ಗೆಯಿಂದ ಇಲ್ಲಿವರೆಗೂ ಸಂಜೆ ಈಗಾಗಲೇ ಆರು ಆರೂವರೆ ಆಗದೆ ಇಲ್ಲಿವರೆಗೂ ನಿಂತಿರ್ತೀರಾ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಗೇನು ಸುಸ್ತು ಅನ್ಸಲ್ವಾ? ಇಲ್ಲ ಆ ಜಾಗದ ಮಹಿಮೆನಾ, ಇಲ್ಲ ನಿಮ್ಮ ಯೋಗ ಇಂದ ನಿಮಗೆ ಇಷ್ಟು ಶಕ್ತಿ ಬರುತ್ತಾ?
ಎಲ್ಲ ಸುಸ್ತು ಅಂತ ಅನ್ಸ ಅಲ್ಲ, ಏನಂದರೆ ಮನಸ್ಸಲ್ಲಿ ಬೇರೆ ಯೋಚನೆಗಳಿಲ್ಲ. ಆಮೇಲೆ ಹೆಂಗೆ ಗೊತ್ತಾ, ಇನ್ನೊಂದು ಏನಾಗ್ತದೆ ಅಂದರೆ ಪ್ರೀತಿ. ಈಗ ಜನಗಳು ಏನೇ ನಾನು ಬೈದರು ಏನೇ ಅಂದರು ಅವ್ರ ಪ್ರೀತಿ ತೋರ್ಸಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ, ಕೈ ಮುಗಿತಾನೆ ಇರ್ತಾರೆ. ಇನ್ನು ನೀವು ನೋಡಿ ಒಂದು ಮುಟ್ಲೇಬೇಕು ನೋಡಿ, ಸಾಮಾನ್ಯ ನೋಡಿ ಇವನ್ನ ಮುಟ್ಬೇಕಾ ನೋಡಿ, ಇವ್ನು ನೋಡಿ ಸಾಮಾನ್ಯ ಮುಟ್ಲೇಬೇಕು ಇವನು ನೋಡಿ, ಇವ್ನು ಕೇಳಲ್ಲ ಕತೆ
ಅದೇ ಜನಗಳಿಗೆ ಜನಗಳು ಎಷ್ಟು ಪ್ರೀತಿ ಪಡ್ತಾವೋ ಇವು ಈ ಪ್ರಾಣಿಗಳು ನಿಮ್ಗೆ ಅಷ್ಟೇ ಪ್ರೀತಿ ಮಾಡ್ತವೆ.
ನೋಡಿ. ಅಲ್ಲಿ ನೋಡಿ, ಇಲ್ಲಿ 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 ಇವ್ನು ಮುಟ್ತಾ ಇದೀನಾ ನೋಡಿ, ಅಲ್ಲಿ ಅವ್ನು ಶುರು ಮಾಡ್ಕೊಂಡು ಅಲ್ಲಬ್ಬ ಮುದ ನೋಡಿ ಇವನ್ನ ಬರ ಆಯ್ತು ಬಾ, ಹೊಡೆಯಲ್ಲ ಬರ ನೋಡಿ, ಇನ್ನು ಇನ್ನು ಬನ್ನಿ ತೋರಿಸ್ತೀನಿ, ಇನ್ನು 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 ಇಲ್ಲ ಶಿವನ ಇಲ್ಲಿ ನೋಡಿ ಇರ್ತಾವೆ ಹಿಂಗೆಲ್ಲ. ಸಾಧಾರಣವಾಗಿ ಇದೇ ಸ್ವರ್ಗ, ಯಾಕಂದರೆ ದೊಡ್ಡ ಮನೆ ಸ್ವರ್ಗ ಅಲ್ಲ, ಈ ಮನೆ ಸ್ವರ್ಗ ಅಂತ ಎಲ್ಲರೂ ಮುಟ್ಲೇಬೇಕು ಒಂದ್ಸರಿ. ಇದು ಹಾಲು ಕೊಡುತ್ತೆ ನೋಡಿ, ಕುಸ್ತಿ ಆಡೋದು ಇವು ಕುಸ್ತಿ, ಇವು ಹಾಲು ಕೊಡ್ತವೆ. ಇನ್ನು ಆ ಕೋಳಿಗಳು ಹಿಂಗೆ ಜೀವನ ಇರುತ್ತೆ, ಇನ್ನು ಹಿಂದಿದ್ದಾರೆ. ಇನ್ನು ಸಣ್ಣ ಮನೆ, ನನ್ನ ಮನೆ ನೋಡಿರ್ತೀರ ಸಾಧಾರಣವಾಗಿ, ಅದು ನನ್ನ ಮನೆ. ಅಲ್ಲಿ ಭಟ್ರು ಅಡುಗೆ ಮಾಡ್ತಿದ್ದಾರೆ, ಅವ್ರು ಆಮೇಲೆ ಹೋಗೋಣ, ಈಗ ಹಿಂಗೆ ಹೋಗೋಣ ಒಳಗಾಸಿ ಹಿಂದಾಸಿ ಬುಡ್ಲು
ನಿಮ್ಗೆ ಹಿಂಗೆ ಇರಬೇಕು ಅಂತ ಅನ್ಸಿದ್ಯಾ, ಇಲ್ಲ ನಿಮ್ ಮುಂಚೆ ಹಿಂಗೆ ಇರೋದಾ?
ಅಲ್ಲ, ಇದು ಇದೇ ಸ್ವರ್ಗ
ನಾವು ಇವಾಗಿನ ಇವಾಗಿನ ಮಟ್ಟಿಗೆ ನಾವು ಬೇರೆಯವ್ರ ಬಗ್ಗೆ ಮಾತಾಡೋದು ಬೇಡ, ಈಗಿನ ಮಟ್ಟಕ್ಕೆ ನೋಡೋದಲ್ಲಿ ಇಷ್ಟೊಂದು ಸರಳವಾಗಿ ಯಾರಿಗೂ ಇರೋಕೆ ಇಷ್ಟಪಡಲ್ಲ.
ನೋಡಿ. ಹ್ಞೂ ಸರಳವಾಗಿ ಸರಳವಾಗಿರೋದಕ್ಕಿಂತ ಈ ಪ್ರೀತಿ ನೋಡಿ ಎಲ್ಲ, ಇವೆಲ್ಲ ಏನಂತಾರೆ ಸ್ವರ್ಗ. ನೋಡಿ, ನೀರು ಇಕ್ಕಿಲ್ಲ, ಇಕ್ಕಲೇಬೇಕು, ದನ ನೀರು ಇಕ್ಕಿಲ್ಲ, ಇಕ್ಕಬೇಕು ನೋಡಿ. ಇನ್ನು ಇನ್ನು ಉಳ್ದಂತೆ ಇವರೆಲ್ಲ ಹಿಂಗೆ ಸುಬ್ಬು ಗುಂಡ ಹೆಸರುಗಳು ಇವೆಲ್ಲ, ಗುಂಡ ಅಂತ ಇವನು ಗುಂಡ, ಅವನು ಹುಲಿ ಅಂತ. ಇನ್ನೊಂದು ಈಗ ಎಣ್ಣೆ ಒಂದು ಯಾರಿಗೆ ಕೊಟ್ಟೆ ಈಗ ನೋಡಿರಲ್ಲ, ಎಣ್ಣೆ ಯಾರೋ ಕೇಳಿರು ಕೊಟ್ಬಿಟ್ಟೆ.
ಹಾಂ,
ಇನ್ನೊಂದು ಸುಮಾರು ನಾಯಿ ಇದ್ದಾವೆ, ಅಲ್ಲೊಂದು ಮುದೋಳು ಒಂದು ಇಲ್ಲೊಬ್ರಿದ್ದಾನೆ.
ದೂರ ಬಾ ದೂರ ಬಾ ದೂರ ಬಾ, ಹೋಗ್ ಬಾ ಹೋಗ್ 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 ಬಾ ಹೋಗ್ ಬಾರವ್ವ, ಹೋಗ್ ಬಾ ಅಂದಿಲ್ಲ, ಹೋಗ್ ಬಾ ಬೆಳಗ್ಗೆ, ಹೋಗ್ ಹೋಗ್ ಬಾ. ನೋಡಿ ಇಲ್ಲೊಂದು ಇಲ್ಲೊಂದು ನೋಡಿ ರಾಣಿ. ಹ್ಞೂ ಇಲ್ಲಿ ಅಯ್ಯಯ್ಯೋ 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 ಆಯ್ತು ಕಣೆ ಬನ್ನಿ ಪ್ರೀತಿ.
ಓಹೋ, ಅಂದರೆ ನೀವು ಬೆಳಗ್ಗೇನು ಸಿಕ್ಕಿಲ್ಲ ಇವಕ್ಕೆಲ್ಲ.
ನೋಡಿ ಇಲ್ಲಿ ನೋಡಿ, ಇಲ್ಲಿ ಬೆಳಗ್ಗೆ ಸಿಕ್ಕಿಲ್ಲ ಅಂತ, ಬೆಳಗ್ಗೆ ಸಿಕ್ಕಿರಲ್ವಲ್ಲ. ಮುದಯ ಮುದ ಲೋ ಮುದ ಲೋ ಮರ್ಯಾದೆ ಕಣೆ, ಸುಮ್ಮನಿರಲ್ಲ ಬೋಳಿ ಮಗನೇ.
ಅಲ್ಲಿ ನೋಡಿ, ಅದಕ್ಕೆ ಬೇ ಅದಕ್ಕೆ ಬೇಜಾರಾಯ್ತು ಈಗ ಆ ಕಡೆ.
ಆಯ್ತು
ಅದಕ್ಕೆ ನೋಡಿ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ
ಬಂದ್ಲು. ಅವನು ಹುಲಿ, ಅವನು ಹುಲಿ ಅಂತ ಭಾಳ ಜೋರು ಅವನು. ಏನು ಇವಳು ಅಯ್ಯೋ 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 ಬೇಜಾರು ನೋಡಿ, ಏ ಸುಮ್ಮನಿಲ್ಲ.
ನೋಡಿ, ಇದನ್ನು ಮುಟ್ತಾ ಇದ್ದೀರಂತ ಅದಕ್ಕೆ ಆಲೇ ಬೇಜಾರೀಗ.
ಇದೇ ಪ್ರೀತಿ. ಬೆಳಗಿನ ಸಾಯಂಕಾಲದಾಗ ಎಷ್ಟೇ ಕೋಟಿ ಕೊಟ್ಟರು, ಏನೇ ಕಷ್ಟಪಟ್ಟರು ಈ ತೃಪ್ತಿ ನೋಡಿ. ಎಲ್ಲ ಕೋಳಿಗಳು ದನಗಳು ಇದೇ ಒಂದು ಸ್ವರ್ಗ ನೋಡಿ. ನೀರು ಹಾಕೋ ಇಲ್ಲ ನೋಡಿಲ್ಲ, ಕೆಲಸಗಾರರು ಏನು ಮಾಡ್ತಾರೆ ಈಗ ಹಾಕೋಯಾರ ನೀರು, ಅನ್ನ ಹಾಕೋಯಾರ ನೀರು ಹಾಕಲ್ಲ.
ನೀವು ಒಂದ್ಸರಿ ಬಂದು ಇದು ಮುಟ್ಬೇಕು, ಮಾತಾಡಿಸ್ಬೇಕು, ಮಾ ನೋಡಲೇಬೇಕು.
ಮಾ ಮುಟ್ಬೇಕು, ಮಾಸ್ಬೇಕು, ನೀರು ಹಾಕ್ಬೇಕು. ನೀರು ಹಾಕಲ್ಲ ನೋಡಿ, ಹಾಕಿರಲ್ಲ, ನೀರು ಹಾಕಿಲ್ಲ ಕೋಳಿಗೆ. ಹಾಕಿದ್ದೀನಿ ಅಂತ ಹೇಳಿ ಹೊಲ್ಟೋದ್ರಲ್ಲ ಅಲ್ವಾ?
ಅಂದರೆ ಇಲ್ಲಿ ಯಾರು ಸಾಯಂಕಾಲ ಅವ್ರಿಗೆ ಇರಲ್ಲ, ಅವರು ಕೆಲಸ ಮಾಡಿ ಹೊರಟೋಯ್ತಾರೆ.
ಅದು ಇರ್ತಾರೆ ಇರ್ತಾರೆ ಈಗ ಇದಾರೆ ಅಲ್ಲಿ ಕೆಲಸಗಾರ ಇದ್ದಾರೆ. ಅವ್ರು ಇಷ್ಟೊಂದು ತೃಪ್ತಿ ಹಾಕಲ್ಲ, ನಮ್ಮಷ್ಟು ತೃಪ್ತಿ ಹಾಕಿರಲ್ಲ. ಹಾಕಿದ್ದೀನಿ ಸುಳ್ಳು ಹೇಳೋಗ್ಬಿಡ್ತಾರೆ, ಎಲ್ಲ ರೆಡಿ ಅಂತ ಹೇಳಿ ಹೋಗ್ತಾರೆ. ಇನ್ನು ಉಳ್ದಂಥ ಕೆಲಸ ಸಾಯಂಕಾಲ ಒಬ್ರು ಬರ್ತಾರೆ, ಮತ್ತೆ ಈಗ ಕೆಲಸಗಾರ ಬೇರೆ ಬಂದು ನೀರು ಇಕ್ತಾರೆ. ಅಷ್ಟರೊಳಗೆ ನಾವು ಒಂದು ನೀರು ಇಕ್ಕಿಲ್ಲ, ಸಮಾಧಾನ ಆಗಲ್ಲ. ಆಗ ಬೆಳಗ್ಗೆ ಶಿಫ್ಟ್ ಮೇಲೆ ಚೇಂಜ್ ಮಾಡ್ಕೊಂಡು ಒಂದು ಶಿಫ್ಟ್ ಹೋಗುತ್ತೆ, ಮಧ್ಯಾಹ್ನ ಒಂದು ಶಿಫ್ಟ್ ಬರ್ತಾರಲ್ಲ. ಸಾಮಾನ್ಯವಾಗಿ ಹೇಳಿ ಮಾತು ಈಗ ಎಲ್ಲ ಮಾಡಿದ್ದೀನಿ ಅಂತ ಹೇಳಿದ್ರು, ನಿಮಗೆ ಹೇಳಿದ್ರಲ್ಲ, ಎಲ್ಲ ಮುಗಿಸಿದ್ದೀನಿ ನಾನು, ಎಲ್ಲ ಹಾಕ್ಬಿಟ್ಟಿದ್ದು, ಎಲ್ಲ ಇಕ್ಕಿದ್ದೀನಿ ಅಂತ ಹೇಳಿದ್ರು, ಎಲ್ಲ ಮುಗಿದಿದ್ದು ಕತೆ, ಎಲ್ಲ ಹಾಕ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು. ಈಗ ಹಾಕಿದಾರೆ ಅವರು, ಎಲ್ಲ ಹಾಕಿದ್ದೀವಿ ಅಂತ ಹೇಳ್ತಾರೆ ಅಷ್ಟೇ. ಏನು ಹೇಳ್ತಾರೆ? ಎಲ್ಲ ರೆಡಿ ಅಣ್ಣ ಅಂತಾರೆ. ನಾವು ರೆಡಿ ಮಾಡ್ಬೇಕಲ್ಲ.
ಒಟ್ನಲ್ಲಿ ನಿಮ್ಮ ಕೈಯಾರ ನೋಡ್ಕೋಬೇಕು, ನಮ್ಮ ಮುಟ್ಬೇಕು, ಮಾತಾಡಿಸ್ಬೇಕು.
ಏನೋ ಒಂಥರ ತೃಪ್ತಿ ಅದು ನೋಡಿ. ಹೆಂಗೆ ನೋಡಿ ಬನ್ನಿ, ಈಗ ನೀರು ಹಾಕ್ತೀನಿ ಹೆಂಗೆ ಕುಡಿತೇವೆ ಅಂತ ಅಲ್ವಾ? ಅವ್ರು ಹೇಳೋ ಬೆಳಿಗ್ಗೆ ಹೇಳೋದ್ರು, ಇನ್ನೊಂದಿಬ್ಬರು ಬರ್ತಾರೆ ಸಾಯಂಕಾಲ ಕೆಲಸಕ್ಕೆ. ಅವ್ರು ಬಂದಮೇಲೆ ಅವ್ರು ರಾತ್ರಿ ಕತ್ಲಲ್ಲಿ ಬಂದು ನೋಡಿಲ್ಲ ಅಂದ್ರೆ ಮತ್ತೆ ಎಲ್ಲ ಮಾಡಿದೀವಿ ಅಂತ ಸುಳ್ಳು ಹೇಳ್ತಾರೆ ಅಲ್ಲಿಂದಲೇ. ಅದಕ್ಕೆ ಬಂದು ನೋಡ್ಬೇಕು ಒಂದ್ಸರಿ ನಾವು. ಈ ಒಂದು ರೌಂಡಿಗ ನೀರು ಇಕ್ಕಿ ಒಂದು ರೌಂಡ್ ಕರ್ಕೊಂಡು ಹೋಗ್ಬೇಕು ಎಲ್ಲಿಗೆ ನೋಡು, ಹಾಕು ಬರಲಿ,
ಅಂದರೆ ಈ ಕೆಲಸ ಮಾಡೋದ್ರಿಂದ ನಿಮಗೆ ಖುಷಿ ಸಿಗುತ್ತೆ.
ಭಾಳ ಖುಷಿ ಸಿಗುತ್ತೆ. ನೋಡಿ ನೀರು ಇಕ್ಕಿರಲ್ಲ ಹಿಂಗೆ, ಹ್ಞೂ ಹ್ಞೂ ನೀರು ಇಕ್ಕಿರಲ್ಲ, ನೀರು ಇಕ್ತೀವಿ ಅಂತ ಹೇಳ್ತಾರೆ, ಹೋಗ್ತಾರೆ. ಅಯ್ ಹುಲಿ ಬಾಲಗುಂಡ ಇಕ್ಕಿದಾರಾ?
ಗುಂಡನ ಮಗನ ತಡಿಯಲ್ಲ ತಡಿಯ. ಈ ಒಂದು ರೌಂಡ್ ಬಿಡ್ಕೊಂಡು ಹೋದ್ರೆ ಮ್ಯಾಕ್ ವಾಕ್ ಆರಾಮ ಜೊತೆ ಬರ್ತಾರೆ, ಎಂಜಾಯ್ ಮಾಡ್ಕೊಂಡ್ ಬರ್ತಾರೆ. ಈಗ ಬೆಳಗ್ಗೆ ನಿಂತಿರ್ತೀನಲ್ಲ ಆರಾಮ ಮ್ಯಾಕ್ ಹೋಗಿ ಅಲ್ಲಿ ನಿಮ್ಗೆ ಇನ್ನೂ ತೋರಿಸ್ತೀನಿ. ಮ್ಯಾಲ್ಗಡೆ ಈ ಹೊಗರಕಾಂಗಿರಿ ಅಂತ, ಕಲ್ಲತ್ಗಿರಿ ವಿರುದ್ಧವಾಗಿ ಇತ್ತಿರೋದು ಹೊಗರಕಾಂಗಿರಿ ಅಂತ. ಕಲ್ಲತ್ಗಿರಿ ನೀರು ಹರಿತೈತಿ, ಹೊಗರಾಕಿರಿ ಹೊಗರಕಾಂಗಿರಿಲಿ ನೀರು ಹಂಗೆ ಸ್ಟೋರ್ ಆಗ್ತದಂತೆ. ಅಲ್ಲಿ ಕಾಣುತ್ತೆ. ಸ್ವಲ್ಪ ಲೇಟ್ ಆಗ್ಬಿಡ್ತು, ಇಲ್ಲಾಂದ್ರೆ ಸೂರ್ಯ ಮುಳುಗೋತು. ಎರಡು ಗುಡ್ಡ ಅಲ್ಲಿ ಬೆಳ್ಳಿ ಗುತ್ತಿ, ದಸಂಗಿ ಬೆಳ್ಳಿನ ಗುತ್ತಿ ಮತ್ತು ಬತ್ತು ರಾಸಿ ಅಂತೆಲ್ಲ ಇದು ಒಳ್ಳೊಳ್ಳೆ ಇದ್ದಿತ್ತು. ಹೊಗರಗಂಗಿರಿ ಮೂರು ಮಧ್ಯೆ ಸೂರ್ಯ ಮುಳುಗೋದು ಭಾಳ ಚೆನ್ನಾಗಿ ಕಾಣ್ತಿತ್ತು. ಮುಳುಗಿದ್ರೆ ಈಗ ನೋಡೋಕ್ಕಾಗಲ್ಲ, ಅಲ್ಲಿ ನೋಡಿ ಕಾಣುತ್ತಲ್ಲಿ. ಈ ಮ್ಯಾಕೋರ್ ಅಲ್ಲೊಂದು ಸ್ವರ್ಗ, ಇಲ್ಲೊಂದು ಸ್ವರ್ಗ. ಈ ಬಿಡ್ಕೊಂಡು ಹೋಗ್ಬೇಕು ಮ್ಯಾಕೆ, ಅಲ್ಲಿಂದ ಬರ್ತಾವೆ ವಾಕಿಗೆ ಮೂರು
ನಾನು ನಿಮ್ಮ ಜೊತೆ ಓಡಾಡ್ಬೇಕು ಇವು ಇವಾಗ.
ಓಡಾಡ್ತವೆ. ಒಂದೊಂದು ದಿನ ಎಲ್ಲಿ ಕರಿತೀನಿ ಅಲ್ಲಿಂದ ಬರ್ತವೆ. ನಾನು ಕೂಗಿರೋ ಹಿಂದೆನೇ ಈ ಮೂರು ಬಿಡ್ತೀನಿ ನೋಡಿ ಬರ್ತವೆ. ಮುಂದೆ ಬಾ. ಹಾಂ, ಎರಡಾದ್ವಾ ಈಗ ಹನ್ನೊಂದು. ಹೇವಲೆ ನಡಿಯಲ್ಲ ಅಲ್ಲಿಗೆ. ಒಲೆ ಗುಂಡ ಗುಂಡ
ನೋಡೋದು ನೋಡ್ದೆ ಹೆಂಗೆ.
ಗುಂಡು. ಇದೇ ಸ್ವರ್ಗ. ಚಪ್ಪಲಿ ಹಾಕಲ್ಲ, ಮೇಲೆ ಹೋಗ್ತೀವಿ. ಇನ್ನೊಂದು ಇವತ್ತು ಒಂದು ಎಣ್ಣೆ ಇರೋದು ಅದೊಂದು ಈಗ ಜಸ್ಟ್ ಯಾರಿಗೆ ಕೊಟ್ಟೆ. ಇನ್ನು ಸಣ್ಣ ಒಂದು ಇದು ಬಿಡ್ಕೋಬೇಕಾಯ್ತು, ಅದನ್ನು ಬಿಡ್ಕೊಂಡ್ರೆ ಇವು ನಮ್ಮ ಮಗನ ಕಡಿತವೆ. ಆ ಸಣ್ಣ ನಾಯಿ ಬಿಡ್ಕೊಂಡ್ರೆ ಇವು ಕಡ್ದು ಬಿಡ್ತವೆ, ಅದು ಬೇರೆ ಬಿಡ್ಕೋಬೇಕು. ನಡಿ ಬಾ ಬಾವುಲಿ.
ಅಂದರೆ ದಿನ ಸಾಯಂಕಾಲ ಒಂದ್ಸಲಿ ಹೋಗ್ಬೇಕು.
ಹ್ಞೂ, ದಿನ ಬೆಳಿಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ. ಬೆಳಿಗ್ಗೆ ಒಂದು ನಾಲ್ಕೂವರೆ ಐದು ಗಂಟೆ ಒಂದು ಸರಿ,
ಅಂದರೆ ಎಷ್ಟು ಅವರ್ ನಿದ್ದೆ ಮಾಡ್ತೀರಿ ಒಂದು ದಿನಕ್ಕೆ?
ಹನ್ನೆರಡರಿಂದ ನಾಲ್ಕೂವರೆ
ಅಷ್ಟೇ.
ಅಷ್ಟೇ.
ಮತ್ತೆ ನಿಮಗೆ ನಿದ್ದೆ ಶಾರ್ಟೇಜ್ ಆಗೋದು, ತಲೆನೋವು ಬರೋದು.
ಪರವಾಗಿಲ್ಲ, ಏನಿಲ್ಲ. ಅದ್ರ ಬರೋ ಜನ ಮಧ್ಯೆ ಇರ್ತೀವಲ್ಲ, ಜನ ಜೊತೆ ಓಡಾಡ್ತಾ ಇರ್ತೀವಲ್ಲ. ಬೆಳಗ್ಗೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮ್ ಬಿಟ್ಟರೆ ಅವ್ರ ಕೆಲಸ ಮುಗಿಸ್ಕೊಂಬತ್ತಾರೆ. ಇವತ್ತು ಇವತ್ತು ಜಸ್ಟ್ ಒಂದು ಒಂದು ನಾಯಿ ನೋಡಿಲ್ಲ, ಒಂದು ನಾಯಿ ಇವಾಗ ಯಾರೋ ಹರಪನಹಳ್ಳಿಯವರು ಬೇಕೇ ಬೇಕು ಅಂತ ಕೇಳಿದ್ರೆ ಕೊಟ್ಟೆ.
ಹಾಂ, ಯಾರು ತೊಗೊಂಡು ತೊಗೊಂಡೋದ್ರಲ್ಲ.
ಇನ್ನೊಂದು ಸಣ್ಣ ಐತೆ, ಒಟ್ಟು ಎಂಟಿದ್ದು ನೋಡಿ ನೋಡಿ. ಒಬ್ಬ ಒಬ್ಬ ಬಂದು ಒಬ್ಬ ಬಿಡ್ತಾನೆ, ಏನು ಮಾಡೋದು ಇವ್ರನ್ನ? ನೋಡಿ ಆಯ್ತು ನೋಡ್ತೀವಿ, ಅಲ್ಲಿ ಬರ್ತೀನಿ ನಡಿಯ, ಬರ್ತೀನಿ ನಡಿಯಪ್ಪ, ನಡ್ರಿ ನಡಿ, ಅಲ್ಲಿ ಬರ್ತೀನಿ ಗುಂಡ ನಡಿ. ಮೋಸ ಮಾಡ್ತಾನೆ ನೋಡು, ಖುಷಿ ಆಗ್ತದಲ್ಲ. ಥೂ, ಕೆಸರು ಇಟ್ಬಿಡ್ಕಲ್ಲ.
ಈ ಖುಷಿ ಈ ಖುಷಿ ನಿಮ್ಗೆ ಸಿಟಿಲಿ ಸಿಗಲ್ಲ, ಸಿಟಿಲಿ ಸಿಗಲ್ಲ.
ಹಾಂ, ಶೆಡ್ಯೂಲ್ ಸಿಗುತ್ತಲ್ಲ ನಿಮ್ಮ ಕಾಯಿಲೆ ಕೆಸರು, ಬಿಸ್ಲೆರಿ ನೀರು, ಫಿಲ್ಟ್ರ್ ನೀರು. ನೋಡಿ ಆಟವ ಚೆನ್ನಾಗಿದೆ.
ಇನ್ನು ನಾಯಿ ತರ್ಸ್ಕೋತಿದ್ದೆ ಬೇಕಂತ.
ಇನ್ನು ನಾಯಿ ಬೇಕು, ಒಂದು ಎಂಟು ನಾಯಿ ಸಾಕಿದ್ದೆ, ಇವಾಗ ನಾಲ್ಕಿದ್ದಾವೆ. ಇನ್ನೊಂದು ಹಿಂದೊಂದು ಐತಿ ಹೆಣ್ಣಾಯಿ, ವಸ್ತು ಅಂತ ಬಿಡಲಿಲ್ಲ. ನಾಲ್ಕು ದಿವಸ ನಿತ್ಯ ಹಿಂಗೆ ಇರ್ತವೆ.
ಅಲ್ಲಿ ನಿಂತಿರ್ತೀನಲ್ಲ, ಕೈಕಾಲು ನೋವು ಬರುತ್ತೆ ಅಂತ ಈಗ ತುಂಬ ನಿಂತಿರುತ್ತೆ ಬೆಳಗ್ಗೆಯಿಂದ.
ಒಟ್ಟಿನಲ್ಲಿ ನಿಮಗೆ ಈ ಥರ ಓಡಾಡೋದು, ಈ ಥರ ಪ್ರಾಣಿಗಳು ನೋಡ್ಕೊಳ್ಳೋದು, ಈ ಥರ ಸೇವೆ ಮಾಡೋದ್ರಲ್ಲೇ ಅರ್ಧ ನಿಮ್ಮದು ಫುಲ್ಲು ದಿನ ಕಳೆದೋಗುತ್ತೆ.
ಅಲ್ಲಿ ಜನಗಳು ಯಾರವೇ ಮಗ ಮಗ ಕೆಲ್ಸಕ್ಕೆ ಹೋಗಲ್ಲ, ಮಗ ಬಿಟ್ಟಾನೆ, ಎಂಟು ಬಿಟ್ಟಾಳೆ, ಗಂಡು ಬಿಟ್ಟಾಳೆ ಅಂತ ಒಂದು ಸ್ವಲ್ಪ ಯಾರು ತಲೆದಿಂದ ಬೇಜಾರು ಮಾಡ್ತಾರೆ. ಕೆಲವೊಂದು ಸಿಟ್ಟು ಬಂದಾಗ ರೇಗ್ ಬಿಡ್ ರೇಗ್ ಬಿಡ್ತೀವಿ, ಬೈಲೇಬೇಕಾಗತ್ತೆ. ಆಮೇಲೆ ಕೆಲವರೆಲ್ಲ ಹೇಳ್ತಾರಲ್ಲ ಬೈತಾರೆ ಸ್ವಾಮೀಜಿರು ಅಂತ. ಈ ಸಾಮಾನ್ಯ ಯಾರಿಗೂ ಬೈತಾ ಇರ್ತೀವಿ. ಈಗ ಆಟೋದನ್ನ ಮೊನ್ನೆ ಬೈದೆ ನಾನು, ನಿನ್ನೆ ಆಟೋದನ್ನ ಬೈದಿ ನೋಡಿ, ಅಲ್ಲಿ ಆಟೋದಲ್ಲಿ ಬೀಳ್ತಾರೆ, ಆಟೋ ಅಡ್ಡ ಹಾಕ್ಬೇಡಿ ಅಂತ ಬೈತಾರೆ ಅಷ್ಟೇ. ಅವ್ರದ್ದು ನಮಗೆ ದುಡ್ಡು ಕೊಡಿ ಅಂತ ಬೈಯಲ್ಲ, ಅಲ್ಲಿ ಜನಗಳಿಗೆ ತೊಂದರೆ ಆಗುತ್ತೆ ನಿಂತ್ಕೋಬೇಡಿ ಅಂತ ಬೈತೀವಿ, ಬೈಲೇಬೇಕಾಗತ್ತೆ. ಇಲ್ಲಿ ನೋಡಿ, ಇದು ಇದು ಸ್ವರ್ಗ ಇದೆ, ಇದು ಒಂಥರ ಏನೋ ಸ್ವರ್ಗ ಅನಿಸುತ್ತೆ. ಗಾಳಿ ತಣ್ಣಗಿರುತ್ತೆ, ವಾತಾವರಣ.
ನಿಮ್ಗೆ ಈ ಥರ ಖುಷಿ ಸಿಗುತ್ತೆ, ನಿಮ್ಗೆ ಈ ಥರ ಖುಷಿ ಸಿಗುತ್ತೆ.
ಯಾವುದು ಇವೇನು ಮೆಸೇಜ್ ಮಾಡೋದಲ್ಲ ಇವು ಯಾವಳು ನಾಯಿಗಳು, ದನಗಳು, ಕೋಳಿಗಳು, ಕುರಿಗಳು ಇದಾವಲ್ಲ, ಈ ನಾಯಿಗಳು, ಹಾಂ ನಾಯಿಗಳು, ಕುರಿಗಳು, ಕೋಳಿಗಳು, ದನಗಳು, ಅದು ಮೇಕೆಗಳು, ಯಾವ ಕಷ್ಟ ಅವೇನು ಕಷ್ಟ ಹೇಳ್ಕೊಳ್ಳಲ್ಲ, ನಮಗೆ ಕಷ್ಟ ಅರ್ಥ ಆಗುತ್ತೆ.
ನಾಯಿಗಳೇನು ಕೇಳಲ್ಲ, ಕಷ್ಟ ಹೇಳ್ಕೊಳ್ಳಲ್ಲ, ಮೆಸೇಜ್ ಮಾಡಲ್ಲ.
ಅವ್ರೇನು ಅವ್ರಿಗೇನು ಅವ್ರು ಬ್ಯಾಡ್ ಮೆಸೇಜ್ ಮಾಡಲ್ಲ, ಜನ ಅವ್ರು ಬ್ಯಾಡ್ ಮೆಸೇಜ್ ಮಾಡ್ತಾರೆ. ಇಲ್ಲಿ ಇವರು ಬೈಯಂಗಿಲ್ಲ.
ಅಂಥವ್ರಿಗೆ ಈಗ ಬ್ಯಾಡ್ ಮೆಸೇಜ್ ಮಾಡೋಂಥವ್ರಿಗೆ ನೀವೇನು ಹೇಳ್ತೀ ಹೇಳೋಕ್ಕೆ ಇಷ್ಟಪಡ್ತೀರಾ? ಇಷ್ಟೆಲ್ಲ ಅಂದರೆ ನಾನೇನು ಕೇಳ್ತಾ ಇದ್ದೀನಿ ಅಂದರೆ ಕರೆಕ್ಟಾಗಿ ಹೇಳ್ತೀನಿ, ಇಷ್ಟೆಲ್ಲ ಒಳ್ಳೇದಾಗ್ತಿದೆ.
ಏನು ಹೇಳ್ತೀವಿ? ಹಾಂ ಹ್ಞೂ ಹ್ಞೂ
ಈಗ ನಾವು ಯೂಟ್ಯೂಬಲ್ಲಿ ಹಾಕ್ತೀವಿ, ಏನೋ ಒಬ್ಬರ ಕೈಲಿ ಹೇಳ್ಸ್ಬೋದು, ಏ ದುರ್ಗಾ ಸ್ಥಳದ ಬಗ್ಗೆ ಹೇಳ್ರಪ್ಪ, ನಮ್ಗೆ ಒಳ್ಳೇದಾಯಿತು, ನಮಗೆ ಕಷ್ಟಗಳಿತ್ತು, ಒಂದು ಒಂದು ಐದು ಸಾವಿರ ಕೊಡ್ತೀನಿ, ನಿಂಗೊಂದು ಮೂರು ಸಾವಿರ ಕೊಡ್ತೀನಿ ಅಂತ ನಾವು ಒಂದು ಐದು ಜನ ಕೈಲಿ ಹೇಳ್ಸ್ಬಿಡ್ಬೋದು.
ಹ್ಞೂ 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 ಈ ಮೊನ್ನೆ ಯಾವುದೋ ಬಸ್ಸಲ್ಲಿ ಹಾಂ ಹ್ಞೂ
ಅಲ್ಲ, ಒಂದು ಐವತ್ತು ಸಾವಿರ ಕೊಟ್ಟು ಒಂದು ಹತ್ತು ಜನ ಕೈಲಿ ಹೇಳ್ಸ್ಬಿಡ್ತೀವಿ ಅಂದ್ಕೊಳ್ಳಿ. ಬಂದವ್ರ ಕೈಲೆಲ್ಲ ಯಾವ್ಯಾವ ಈಗ ಒಬ್ಬರು ಶಿರಾಯಿಂದ ಬಂದಿರ್ತಾರೆ, ಒಬ್ಬರು ರಾಮನಗರ, ಒಬ್ಬರು ಮೈಸೂರು, ಒಬ್ಬರು ತುಮಕೂರು, ಬೇರೆ ಬೇರೆ.
ಹ್ಞೂ
ಈಗ ಯಾವುದೋ ಸ್ವಾಮೀಜಿನೇ ಬಂದಿದ್ರು ಈ ಹಿಮಾಲಯದಿಂದ, ಅಂಥವ್ರಿಗೆಲ್ಲ ನಾವು ದುಡ್ಡು ಕೊಟ್ಟು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಗೌರ್ಮೆಂಟ್ ಆಫೀಸರ್ ಬರ್ತಾರೆ,
ಇಲ್ಲ ಅದು
ಎಲ್ಲ ದೊಡ್ಡ ದೊಡ್ಡವರು ಬರ್ತಾರೆ, ಅಂಥವ್ರಿಗೆ ಸ್ವಲ್ಪ ಓದಿರ್ತಾರೆ, ನಾಲೆಡ್ಜ್ ಇರ್ತದೆ, ಅಂದರೆ ಸರ್ವಿಸ್ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ರಿಟೈರ್ ಆಗಿರೋ ಸಾಹೇಬರು ಬಂದಿದ್ರು ಇವತ್ತು, ಅವರು ಇದ್ರ ಬಗ್ಗೆ ಹೇಳೋರೆ, ನಮ್ಗೆ ಹಿಂದೆ ವಿಡಿಯೋದಲ್ಲಿ ಹಾಕ್ತೀನಿ.
ಹ್ಞೂ ಹ್ಞೂ
ಈಗ ಆ ಥರದವ್ರಿಗೆಲ್ಲ ನಾವು ಹೇಳೋಕ್ಕಾಗ ಹೇಳ್ಸೋಕ್ಕಾಗಲ್ಲ.
ನೋಡೋಣ ಮುಳ್ಳಯ್ಯನಗಿರಿ ಆ ಜಾಗದಲ್ಲಿ ಬೆಳ್ಳಗೆ ಏನು ಕಾಣುತ್ತೆ, ಅಲ್ಲಿ ಸೂರ್ಯ ಮುಳುಗುತ್ತೆ, ಅಲ್ಲಿ ಕಾಣ ಬೆಳ್ಳಗೆ ಕಾಣುತ್ತಲ್ಲ, ಅಲ್ಲಿ ಸೂರ್ಯ ಮತ್ತು ಅದು ಒಗ್ರಳ್ಳಿ ಕೂಡ ಅದು ಅದು ಬೆಳ್ಳಿಗುತ್ತಿ ಅಂತ ಎಂಥ ಮಳೆ ಬಂದ್ರೂ ಅದು ಬೆಳ್ಳಗಿರುತ್ತೆ.
ಮಧ್ಯ ಹಾಂ,
ಅಲ್ಲಿ ಭತ್ತ ರಾಶಿ ಅಂತ ಯಾರ ಪುಣ್ಯಾತ್ಮ ಅವತ್ತಿನ ಕಾಲದ ಬೆಳೆಯನಂತೆ, ಅಷ್ಟು ರಾಗಿ ಭತ್ತ ಹುಟ್ಟಾರಂತೆ, ಅದು ಮನೆ, ಅದು ಒಗರಕಂಗಿರಿ. ಅಲ್ಲಿಂದ ನೀರು ಹಿಂಗೆಲ್ಲ ಅಲ್ಲಿ ಇಲ್ಲಿ ಭತ್ತ ರಾಶಿ ಈ ಕಡೆ ಇದೆ, ಇಲ್ಲಿ ಕಾಣುತ್ತೆ ಇಲ್ಲಿಗೆ.
ಅದು ಭತ್ತ ರಾಶಿ ಹಂಗಾಗಿರೋದು ಬೆಟ್ಟ ಆಗಿದೆ.
ಈಗ ಈಗಲೂ ನಿಮಗೆ ಬೆಳ್ಳ ಕಾಣುತ್ತಿದೆ, ಬಂದು ನೋಡಿ, ಈ ಕಡೆ ಬನ್ನಿ, ಇಲ್ಲಿ ಬಂದು ನೋಡ್ರಿ, ಈಗಲೂ ಬೆಳ್ಳ ಕಾಣುತ್ತೆ ಗುಡ್ಡ.
ಓಕೆ
ನೀವೇನೇ ಕತ್ತಲೆ ಬಂದರೂ ಅದು ಗುಡ್ಡ ಬೆಳ್ಳ ಕಾಣುತ್ತೆ ನೋಡಿ, ಅದು ಹಂಗಿರುತ್ತೆ.
ಓಕೆ,
ಇಲ್ಲಿ ಬರ್ತೀವಿ, ಒಂದು ವಾತಾವರಣ ತಣ್ಣಗಿರುತ್ತೆ. ಆಮೇಲೆ ಬ್ಯಾಡ್ ಮೆಸೇಜ್ ಮಾಡಿ ಯಾರು ಯಾರಂದರೆ ಯಾರಿಗೆ ಸಾಧನೆ ಮಾಡೋಕ್ಕಾಗಲ್ಲ, ಯಾರನ್ನ ಇನ್ನೊಬ್ರು ಕಂಡ್ರೆ ಹೊಟ್ಟೆ ಊರಿರುತ್ತೆ, ಅವನಿಗೆ ಈ ಥರ ಜನ ಸಂಪಾದನೆ ಮಾಡೋಕೆ ಅದು ನಾನು ಅಂತಲ್ಲ, ಯಾರ್ಯಾರು ಆಗ್ತಾನೆ.
ಒಂದು ವಾಕು
ಬಾ ಮಗ ಕೂತು ಕೂತ್ಕೋ ಹೋಲಿ, ಅವನು ಹೊಟ್ಟುರಿತೆ, ನಾನೇನು ಮಾಡೋಣ ಲೋ ಅಪ್ಪ, ಅಲ್ಲಿ ಹೋಗಲ್ಲ ಆ ಕಡೆಗೆ.
ಇದೆ ಇದೇ
ನಾವೇ ಪುಣ್ಯವಂತರಲ್ವ, ಜನಗಳ ಪ್ರೀತಿ, ದನಗಳ ಪ್ರೀತಿ, ಈ ನಾಯಿಗಳ ಪ್ರೀತಿ ಮಾಡೋದು ಸುಲಭ ಅಲ್ಲ. ಹಾಂ ಲೇ ಮುದ್ದು, ಆ ಕಡೆ ನಡಿ, ಆ ಕಡೆಗೆ ಹೋಗು, ನಡಿ ಹೋಗ ಆ ಕಡೆಗೆ ಬರ್ತೀನಿ.
ನಿಮ್ದೇನೋ ತೆಗಿತ
ಸೊ ಗುಂಡ ಹೋಗಪ್ಪ ಬತ್ತಿ ನಡಿಯೋ.
ಒಬ್ರು ಬಂದ್ರೆ ಇನ್ನೊಬ್ರು ಬಂದ
ಥೋ ತರಿಗೆ ಇನ್ನೊಂದು ಬಿಡ್ಕೊಂಬಂದಿಲ್ಲ ನಾನು, ಅದಕ್ಕೆ ಇನ್ನೆರಡಿದ್ದು ಈ ಮೂರೇ ಸಾಕು ಅಂತ ಬಂದೆ. ಮೂ ಐದು ಆಗ್ಬಿಟ್ರೆ ನನ್ನ ಗುಣಕ್ಕೆ ಬಿಡಲ್ಲ ಅವು. ನೋಡಿಲೆ ಇದು ಮುತ್ತ ಕೊಡಕ್ಕೆ ಬರ್ತಾನೆ ನಮಗ ಗುಂಡಪ್ಪ.
ನಿಂತ್ಕೊಂಡೆ ನಿಂತ್ಕೊಂಡೆ ಮಾತಾಡಿಲ್ಲ ಅದು.
ಹೋಗಪ್ಪ ಅತ್ಲಾಗೆ ಬತ್ತಿ ನಡಿಯಪ್ಪ ಗುಂಡಣ್ಣ ನಡಿಯ.
ಇಲ್ಲ
ನಾನ ಮಕ್ಕಳು ಯಾರು ಥೂ ಹೊಡಿಯ ಮುತ್ತು ಕೊಡ್ತು ನಡಿಯಾದ ಮುತ್ತು ಆಮೇಲೆ ಕೊಡ್ತೀನಂತೆ, ಆಮೇಲೆ ಕೊಡ್ತೀನಿ ಹೋಗಪ್ಪ. ಥೂ ನಡಿಯ ಮರೆಯ. ಅಯ್ಯಯ್ಯೋ ಸಾಕಷ್ಟು ಜನ ಬರ್ತಾರೆ ಪುಣ್ಯಾತ್ಮರು, ಅವ್ರ ತಾಯಿ ತಂದೆ ಸಾಕಿರೋಂಥವ್ರು, ಸಂಸಾರ ಚೆನ್ನಾಗಿರೋಂಥವ್ರು, ಬುದ್ಧಿವಂತರು, ತಿಳುವಳಿಕೆಸ್ತರು, ಯಾರು ಬಗ್ಗೆ ಮಾತಾಡಲ್ಲ ನೋಡಿ, ಹಂಗೆ ಅವ್ರವ್ರು ಹೋಗ್ತಾ ಇರ್ತಾರೆ. ಇಲ್ಲ ಸೋಷಿಯಲ್ ಮೀಡಿಯಾ ಏನು ಮಾಡೋಂಗಿಲ್ಲ ಈಗ ಪುಣ್ಯಾತ್ಮರೀಗ.
ಮೆಸೇಜ್ ಮಾಡ್ತಾ ಇರೋದು
ನಮ್ಮ ಪ ಎಂತೆಂಥ ಪುಣ್ಯಾತ್ಮ ಈಗ ಎಂತೆಂಥ ಡಿಪಾರ್ಟ್ಮೆಂಟಲ್ಲಿ ಎಂತೆಂಥ ನಿಷ್ಠಾವಂತರು, ಎಂತೆಂಥ ಪುಣ್ಯವಂತರು ಇದ್ದಾರೆ ಆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ಅವ್ರು ನೋಡಿ ನಂಗೆ ಹಿಂಗೆ ಅನ್ಸ್ಬೇಕು ಅನ್ನುತ್ತೆ. ನಂಗೆ ಒಂದ್ಸರಿ ಒಬ್ಬರು ನೋಡಿ ಅವ್ರು ಕ್ಯಾಪ್ ಹಾಕ್ಕೊಂಡು ಬರೋ ನೋಡ್ರಿ, ಕೆಲವೊಬ್ಬರು ಕಂಡ್ರೆ ನಂಗೆ ಖುಷಿ ಆಗುತ್ತೆ, ನಾವು ಒಂದ್ಸರಿ ಕ್ಯಾಪ್ ಹಾಕ್ಯಬೇಕಲ್ಲ ಅನ್ಸುತ್ತೆ. ನಾವು ಯಾವತ್ತಪ್ಪ ಆ ಡ್ಯೂಟಿ ಸೇರ್ಕೊಳ್ಳೋದು ಅನ್ಸುತ್ತೆ, ನಮ್ಮ ಅದೃಷ್ಟ ನಮಗಿಲ್ಲ ಅಂತಂತಾರೆ ಇದ್ದಾರೆ ಈಗ. ಈಗ ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಮಾಡಿದ್ರೆ ಈಗೆಲ್ಲ ಆ ಕ್ಷಣಕ್ಕೆ ತೊಗೊಂಡೋಗಿ ನಡೆಯತ್ತೆ, ಆ ಕ್ಷಣಕ್ಕೆ ತೊಗೊಂಡೋಗಿ ಒಳಗೆ ಹಾಕಂತಾರೆ ಇದ್ದಾರೆ. ನಾನು ಮೊನ್ನೆ ಹಂಗೆ ಅಂದ್ಕೊಂಡಿದ್ದೆ, ಯಾರೊಬ್ಬ ಮಾಡಿದ್ದ ನಂಗೆ ಕಳ್ಳನ ಮಗ ಅಂತ ಮಾಡೋಣ ಅಂತ. ಅದೇ ಫೋಟೋದಲ್ಲಿ ಒಬ್ಬ ಹಾಕ್ಬಿಟ್ಟಿದ್ದ, ಅದೇ ಅವನೇ ಫೋಟೋದಲ್ಲಿ ಫೇಸ್ಬುಕ್ಕಲ್ಲಿ ಚೆಕ್ ಮಾಡಿದಾಗ ಅದೇ ಫೇಸ್ ಯಾರೋ ಒಂದು ಅವ್ರ ಅಪ್ಪನ ಹಾಕಿದ್ದ, ಅದು ಪೇಷಂಟ್ ಆಗಿದ್ದಾರೆ ಅವರು, ಚೇರ್ಮಪ್ಪ ಕೂತಿದ್ದಾರೆ. ಅವಾಗ ಯೋಚನೆ ಮಾಡಿದ್ರು, ಅವನಿಗೆ ಅವನು ಅವನು ಯಾರೋ ಮಾಡಿದ್ಕೆ ಅವ್ರ ಅವ್ರ ತಂದೆ ಏನು ಮಾಡ್ತಾರೆ, ಅವ್ರ ತಾಯಿ ಏನು ಮಾಡ್ತಾರೆ, ಶ್ರಮಿಸ್ಬಿಡೋಣ ಅಂತ ಶ್ರಮಿಸಿ.
ಶ್ರಮಿಸ್ಬಿಡೋಣ ಅಂತ ಸುಮ್ಮನೆ. ದುಡ್ಡು ಈಗ ನೀವು ಹೇಳ್ತೀರಲ್ಲ, ಈ ನಾನು ಸಾಮಾನ್ಯ ಕೇಳಂಗೆ ಕೇಳ್ತೀನಿ, ಕೇಳಬಾರ್ದೇನೋ ನೀವು ಬೈಕೋತೀರೇನೋ, ಮಾಮೂಲಿ ಜನ ಕೇಳಂಗೆ ಕೇಳ್ತೀನಿ, ನಿಮ್ಗೆ ಯಾಕೆ ಈ ಒಂದು ಒಂದು ಒಳ್ಳೆ ಕಾರ್ ತೊಗೋಬೇಕು, ಒಂದು ಈ ಥರ ಒಡವೆ ಹಾಕೋಬೇಕು, ಯಾಕೆ ದುಡ್ಡಾಸೆ ಬರಲ್ವಾ?
ಹ್ಞೂ ಎಲ್ಲಿ ಹೇಳಿ? ಹಾಂ
ಇಲ್ಲ ಮುಂಚೆಯಿಂದನೂ ಇಲ್ವಾ? ಇಲ್ಲ ನೀವು ಇರೋದೇ ಹಿಂಗೇನಾ?
ಅದು ಹೆಂಗೆ ಹೇಳೋದು ನೀವೇ ಅರ್ಥ ಮಾಡ್ಕೋಬೇಕಪ್ಪ, ನಾನೇನು ಹೇಳೋಕ್ಕಾಗಲ್ಲ ಇದನ್ನು.
ಅಲ್ಲ, ನಾನು ಇವಾಗಿನ ಈಗಿನ ಕಾಲಕ್ಕೆ ನಾವು ಬೇರೆಯವ್ರ ಬಗ್ಗೆ ಮಾತಾಡೋದು ಬೇಡ.
ಕಾರ್ ತಗೊಂಡಿನಲ್ಲ, ಏಯ್ಟ್ ಹಂಡ್ರೆಡ್ ಕಾರ್ ಓಡುತ್ತೆ, ಓಮಿನ ಓಡ್ತಾ ಇದೆ, ಬೈಕು ಓಡ್ತಾ ಇದೆ, ಮನೆ ಸಣ್ಣದಿ ಸಾಕು. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಂದರೆ ಖುಷಿಯಾಗೋ ಸಂಗತಿ ಏನಂದರೆ ಎಲ್ಲ ಒಟ್ಟಿಗಿದ್ದೀವಿ, ಅದೇ ಭಾಳ ಸಂತೋಷ ಕೊಡುತ್ತೆ ನಮಗೆ. ಲೇ ಸುಮ್ಕಿರ ನೋಡಿ, ಸಾಮಾನ್ಯವಾಗಿ ನಂಗೆ ಅನ್ಸೋ ಮಟ್ಟಿಗೆ ಏನು ಗೊತ್ತಾ, ಸ್ವರ್ಗದ ಇರೋದು ಹಳ್ಳಿಲೇ.
ಸ್ಟಾರ್ಟ್ ಮಾಡೋಣ.
ಸಾಮಾನ್ಯವಾಗಿ ಸ್ವರ್ಗ ಹಳ್ಳಿಲಿ ನೋಡಿ ವಾತಾವರಣ ಹೆಂಗಿದೆ ಅಲ್ವಾ, ಚೆನ್ನಾಗಿ ನೋಡಿ ಒಂದ್ಸಲ ನೋಡ್ಬಿಟ್ರೆ ಭಾಳ ಖುಷಿ ಆಗ್ತದೆ. ಆಮೇಲೆ ಏನು ಗೊತ್ತಾ, ನನಗೆ ಸಿಟಿ ಅಷ್ಟು ಇಷ್ಟ ಆಗಲ್ಲ, ಅಲ್ಲಿ ಟ್ರಾಫಿಕ್ಕು, ಕಿರಿಕಿರಿ, ರೋದನೆಗಳು, ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ ಅಲ್ವಾ, ನೆಮ್ಮದಿ ಇದೆಯಾ ಅಲ್ಲಿ? ನೆಮ್ಮದಿ ಇರಲ್ಲ. ಮಕ್ಕಳು ಫೀ ಅದು ಇನ್ನು ಕೆಲವರು ಪುಣ್ಯಾತ್ಮರುಗಳು ಹೊಟ್ಟೆ ಊಟಕ್ಕೋಸ್ಕರ ಫುಟ್ಪಾತಲ್ಲಿ ಬಂದ್ಕೊಳೋದು, ಫುಟ್ಬಾಲ್ ಅಲೆಯೋದು, ಮಾರ್ಕೆಟಿಗೆ ಕೆಲಸ ಮಾಡೋರು, ಗಾರ್ಮೆಂಟ್ಸಾಗ ಕೆಲಸ ಮಾಡೋರು, ಕಬ್ಬಣ ಹೊರೋರು, ಗಾ ಮುನ್ಸಿಪಾಲ್ಟಿಯವ್ರು, ಅವ್ರ ಕಷ್ಟಗಳು ನೋಡಿದ್ರೆ ಸಾಕಾಗ್ಬಿಡ್ತದೆ. ಎಷ್ಟು ಜನಕ್ಕೆ ಮನೆ ಇಲ್ಲ, ಎಷ್ಟು ಜನಕ್ಕೆ ತಿನ್ನೋಕೆ ಅನ್ನಿಲ್ಲ. ಹಾಂ, ನಾವೇ ಪುಣ್ಯವಂತರು. ಯಾಕೆಂದರೆ ಹ್ಞೂ
ಅಲ್ಲ, ಈಗೆಲ್ಲ ಇದೆ, ಬಟ್ ಈಗ ಇಷ್ಟು ಇದೇ ಥರನೇ ಇರ್ಬೇಕಂತ ಅನ್ಕೊಂಡು ಇದ್ದೀರಾ?
ಹೇಳಿದ್ನಲ್ಲಿ ಈಗ ಎಷ್ಟು ಜನಕ್ಕೆ ತಿನ್ನೋಕೆ ಅನ್ನಿಲ್ಲ, ಎಷ್ಟು ಜನಕ್ಕೆ ಉಣ್ಣೋಕೆ ಅನ್ನಿಲ್ಲ, ಎಷ್ಟು ಜನಕ್ಕೆ ಇರೋಕ್ಕೆ ಮನೆ ಇಲ್ಲ, ಎಷ್ಟು ಜನಕ್ಕೂ ಒಂದು ದಿನ ಊಟದ ಭಂಗ ಇದೆ. ನನಗಾರ ಸಾಕು ಸಾಕು ತಾಯಿ, ಅದೇ ಒಂದು ಸಣ್ಣ ಕಾರ್ ಕೊಟ್ಟಾಳೆ, ಭಕ್ತರು ಕೊಡೋ ದುಡ್ಡಲ್ಲಿ ನಾವು ಒಂದು ಸ್ವಲ್ಪ ತಿಂತೀವಿ, ಬಡವರು ಸ್ವಲ್ಪ ಹಂಚುತ್ತೀವಿ, ನೋಡಿಲ್ಲ ದಾನ ಧರ್ಮ ಅಂತ ಹಂಚುತ್ತೀವಿ. ಈಗ ಸಾಮಾನ್ಯವಾಗಿ ನೆನ್ನೆ ಬರಬೇಕಿತ್ತು ಸಂಜೆ ಒಂದು.
ಇದುವರೆಗೂ ಈಗ ಇದುವರೆಗೂ ಕೇಳಬಾರ್ದು, ನಾವು ಲೈವಲ್ಲಿ ನೋಡಿದ್ದೀವಿ ಎಷ್ಟು ಆಶ್ರಮಗಳಿಗೆ ಈಗ ಇಲ್ಲಿಂದ ಹೋಗ್ತಿರ್ಬೋದು ಅಕ್ಕಿ ಮತ್ತು ಇದೆಲ್ಲ?
ಹ್ಞೂ ಅದು ಹೇಳಲ್ಲ ನಾನು, ಅದು ಹೇಳ್ಬಾರ್ದು, ಅದನ್ನು ಹೇಳ್ಬಾರ್ದು, ಅದು ಬೇಡ.
ಹೇಳಲ್ಲ,
ಯಾಕೆಂದರೆ ಮಾಡೋದು ಸಾಮಾನ್ಯವಾಗಿ ಲೈವಲ್ಲಿ ಸೀರೆ ಕೊಡೋದು ಹಾಕಲ್ಲ.
ಕೇಳ್ಕೊ.
ಯಾಕೆಂದ್ರೆ ಯಾಕೆ ಸೀರೆ ಕೊಡೋದು ಹಾಕ್ತೀವಿ, ಸ್ವಲ್ಪ ದಾನ ಮಾಡೋದು ಹಾಕ್ತೀವಿ ಅಂದರೆ ಯಾರು ನೊಂದಿರೋರು ಬರಲಿ ಅಂತ ಹಾಕ್ತೀವಿ ಹೊರತು ಈ ಅನ್ನ ಸಮ ಕೊಡೋದು ಅಂತ ಸಮ ಕೊಡೋದೆಲ್ಲ ಹಾಕ್ಬಾರ್ದು. ಎಲ್ಲ ಏನು ದೊಡ್ಡಸ್ಕೆ ಆಗ್ಬಿಡ್ತದೆ. ಯಾಕೆಂದರೆ ಕೊಡೋರೆ ಇಲ್ಲ, ಹಂಗಂತ ಏನಿಲ್ಲ, ಭಕ್ತರು ಕೊಡ್ತಾರೆ.
ಅಂದರೆ ಎಡಗೈಲಿ ಕೊಟ್ಟಿದ್ದು ಬಲ ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು.
ನಾನೀಗ ದುಡ್ಡು ಸಂಪಾದನೆ ಮಾಡಿ ಕೂಲಿ ಹಾಕಿ ಹಾರೆ ಹಾಕಿ ಬಗದು ಕೊಟ್ಟಿದ್ರೆ ನಾನೇನೋ ದಾನ ಮಾಡಿದ್ದೀನಿ ಅನ್ಬೋದಿತ್ತು. ಅಲ್ಲಿ ಒಂದು ನಿಂತ್ಕೊಂಡು ನಾಲ್ಕು ಜನ ಬೈತಾ ಇರ್ತೀನಿ, ಭಕ್ತರು ಕೊಡ್ತಾರೆ. ಭಕ್ತರು ಕೊಡೋದು ತಗೊಂಡು ಎಡಗೈ ಕೊಡೋದು ಈ ಕಡೆ ಕೊಡೋದು ಈ ಕಡೆ ಕೊಡೋದು ದೊಡ್ಡಸ್ಕೆ ಅಲ್ಲ ಅಂತ ನನ್ನ ಭಾವನೆ.
ಓಕೆ.
ಆಮೇಲೆ ಸಾಮಾನ್ಯವಾಗಿ ಸೀರೆ ಕೊಡೋದು ಯಾಕೆ ಹಾಕ್ತೀನಿ ಅಂದರೆ ಎಷ್ಟೋ ಜನ ಹೆಣ್ಮಕ್ಳಿಗೆ ಬಾಗಣ ಕೊಡೋರಿಲ್ಲ, ಬಾಗಣ ಕೊಡೋರಿರಲ್ಲ, ಅಂಥವ್ರು ಬರಲಿ ಅಂತ ಲೈವಲ್ಲಿ ಹಾಕ್ತೀವಿ ಅಷ್ಟೇ. durgastala ಇದೆ ಅಂತ. ಮತ್ತು ನಾನು ಅಲ್ಲಿ ಹಾಕಲ್ಲ. ನಿಮ್ಮಂಥ ಪುಣ್ಯಾತ್ಮರುಗಳು ಯಾರು ಯೂಟ್ಯೂಬಲ್ಲಿ ಹಾಕೋ ಪುಣ್ಯಾತ್ಮರು ಕೈಯೇ ಮುಗಿಬೇಕು. ನಾನು ಹೊಟ್ಟೆ ತುಂಬ ಅನ್ನ ಕೊಡೋರು ಮೇಯ್ನ್ ನೀವು ಮತ್ತು ಭಕ್ತರು. ಭಕ್ತರೇ ಭಗವಂತ ಅಂತ ನಂಬಿರುವಾಗ ಈ ಗಾಡಿ ಹುಚ್ಚಿರಲ್ಲ. ನಾನು ಗಾಡಿ ದೊಡ್ಡ ತೊಗೊತಿದ್ದೆ, ಯಾಕೆ ನಮ್ಮ ಅಪ್ಪ ನಮ್ಮ ಪಟ್ಟರೆ ಕಷ್ಟ ನಾನು ನೋಡಿದ್ದೀನಿ.
ಅಲ್ಲ, ನೀವು ಹೊರಗಡೆ ದೂರ ದೂರ ಹೋಗ್ತಿರ್ತೀರಿ, ಬೆಂಗ್ಳೂರಿಗೆ ಬರ್ತಿರ್ತಾರಲ್ಲ, ಸೇಫ್ ಸೇಫ್ಟಿಗೋಸ್ಕರ ಏನಾದ್ರು ಸ್ವಲ್ಪ ಒಳ್ಳೆ ಕಾರ್ ತೊಗೊಂಡ್ರೆ ಒಳ್ಳೇದಂತ, ಅಂದರೆ ಸ್ವಲ್ಪ ಸೇಫ್ಟಿ ಇರೋದು ಸ್ವಲ್ಪ.
ಹೋಗುತ್ತೆ ಇಟ್ಟು ಕಾರೇ ಹೋಗುತ್ತೆ, ಇದೇ ಕಾರ್ ಹೋಗುತ್ತೆ, ಇವೇ ಕಾರ್ ಹೋಗ್ತದೆ. ಒಳ್ಳೆ ಕಾರು ಅಂದ್ರೇನು? ಎಲ್ಲ ಕಾರು ಭೂಮಿ ಮೇಲೆ ಓಡೋದು. ಇದು ಓಡುತ್ತೆ, ನಾನೇ ಡ್ರೈವರು, ಅವು ಓಡ್ತವೆ. ಇವು ತೊಂದರೆ ಕೊಟ್ಟಿದ್ವಲ್ಲ ಈಗ ಜೊತೆನೇ ಉದಾಹರಣೆ ಜೊತೆನೇ ಸಾಕ್ಬೋದು. ಈ ನಾಯಿ ಏನು ಮಾಡೋದಲ್ಲ ನನಗೆ, ಏ ಹುಲಿ ಈ ನಾಯಿ ಇದಾವಲ್ಲ ಸಾಕು ಹಿಂಗೆ ಅಂತ. ಇರೋರೆಲ್ಲ ಸುಪ್ತಿ ಪಡೋಣ, ಇರೋರೆಲ್ಲ ಖುಷಿ ಪಡೋಣ ಅಲ್ವಾ?
ಓಕೆ, ಈಗ ಇನ್ನೊಂದು ಕೇಳ್ಬೇಕು ಅಂದ್ಕೊಂಡೆ. ಈಗ ಇಷ್ಟು ದಿನದಲ್ಲಿ ಈಗ ನಿಮಗೆ ಮ ಜನಗಳಿಗೆ ಸೇವೆ ಮಾಡಿದ್ರಲ್ಲ, ನಿಮ್ಮ ಜನಗಳ ಬಗ್ಗೆ ಏನು ಅಭಿಪ್ರಾಯ ಇದೆ ಮತ್ತು ಜನಗಳು ಇಲ್ಲಿ ಬಂದು ಯಾವ ಥರ ನಡ್ಕೋಬೇಕು? ಯಾಕಂದ್ರೆ ತುಂಬ ಸರಿ ಹೇಳಿರ್ತೀರಿ, ಸಾವಿರಾರು ಸರಿ ಹೇಳ್ಬಿಟ್ಟಿದ್ರಿ ಲೈವಲ್ಲಿ.
ಅದನ್ನು ಲೈವಲ್ಲಿ ಹಾಕಿರೋ ಕೇಳಲ್ಲ ಅವರು, ನೀವು ಮಾತಾಡಿರೋ ಕೇಳಲ್ಲ ಜನ.
ಈಗ ನೀವು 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 ನೋಡ್ರಿ, ನೀವು ಹೇಳೋದು ನಾನು ನೋಡಿ ನಾನು ಇಷ್ಟಪಡೋದೇನೋ ನಿಮ್ಮ ಮಾತಲ್ಲಿ ನೀವು ಹೇಳ್ತೀರಿ, ಯಾರು ಕಣ್ ತುಂಬ ನಿದ್ದೆ ಮಾಡ್ತಾರೆ, ಹೊಟ್ಟೆ ತುಂಬ ಊಟ ತಿಂತಾರೆ, ಅವರೇ ಶ್ರೀಮಂತರು, ಯಾರು ಸಾಲ ಇರಲ್ಲ, ಯಾರಿಗೆ ಆಸೆ ಇರಲ್ಲ, ಅವರೇ ಕೋಟ್ಯಾಧಿಪತಿಗಳು, ಯಾರಿಗೆ ಕಾಯಿಲೆ ಇರಲ್ಲ, ಅವರೇ ನೆಮ್ಮದಿ ಜೀವನ ಅಂತ ಹೇಳ್ತೀರಿ.
ಹ್ಞೂ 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 ಹ್ಞೂ
ಈಗ ನಾವು ಹೇಳ್ತೀವಿ, ನಮಗೆ ಈಗ ಸಾಲ ಅದೇ, ಲೋನ್ ಕ್ಲಿಯರ್ ಮಾಡಬೇಕು, ನಾವು ಮನೆ ಕಟ್ಟಬೇಕು, ನಾವು ಇದು ಮಾಡೋ ಅದು ಮಾಡಬೇಕು ಅಂದ್ಕೊಂಡು ಸಾಲಕ್ಕೆ ಸಿಗಾಕೋತೀವಿ ಕೆಲವೊಂದು ಸರಿ.
ಹ್ಞೂ ಹ್ಞೂ
ಅಂಥವ್ರಿಗೆ ನೀವೇನು ಹೇಳಕ್ಕೆ ಪಡ್ತೀರಿ? ಏನು
ಸಾಲ ಮಾಡೋಕ್ಕೆ ಮುಂಚೆನೇ ಯೋಚನೆ ಮಾಡಿ, ಸಾಲ ಮಾಡಿದ ಮೇಲೆ ಕಷ್ಟಪಡಬೇಡಿ ಅಂತ ಒಂದು. ಎರಡನೇದು ಇಂಪಾರ್ಟೆಂಟ್ ವಿಷಯ, ತಾಯಿ ತಂದೆ ಇದ್ದರೆ ನೀವು ಪುಣ್ಯವಂತರು, ಅವ್ರಿಗೆ ಅನ್ನ ಹಾಕ್ಬಿಡಿ ಅಂತ ಒಂದು. ಎರಡನೇದು ಏನಂದರೆ, ನಾವು ಕಂಡರ ಬಗ್ಗೆ ಮಾತಾಡ್ತಾ ಹೋದರೆ ನಮಗೆ ಅದೇ ಹುಚ್ಚಿಡಿತೈತಿ. ಉದಾಹರಣೆ ಹೇಳಿದ್ರೆ ಬ್ಯಾಡ್ ಮೆಸೇಜ್ ಮಾಡ್ತಾರೆ ಅಂತಲ್ಲ, ಅವ್ರು ನಾವಾಗ್ಬಿಡ್ತೀವಿ. ಕಂಡರ ಮನೆ ಬಗ್ಗೆ ನೋಡಲೂಬಾರ್ದು, ಕಂಡರ ವಿಷಯ ಮಾತಾಡಲೂಬಾರ್ದು. ಮೂರನೇದು ಏನಂದರೆ, ಹಾಸಿಗೆದಷ್ಟು ಕಾಲು ಚಾಚಿದ್ರೆ ಸಾಲು ಹುಚ್ಚು, ಸಾಯಂಕಾಲ ಚೀಟಿ ಕಟ್ಟಬೇಕಂತ ಅದಂತಿದ್ದಂತೆ. ನೋಡಿ ನಮ್ದು ಏನಿದೆ, ದನ ನೋಡ್ಬೇಕಂತೆ, ಹಾಲು ಹಾಕ್ಬೇಕು, ದನಿಗೆ ಹಾಲು ಕಡಿ, ಮೇಕೆ ಹಾಲು ಕರಿಬೇಕಂತೆ, ಹಸಿನ ಹಾಲು ಕರಿಬೇಕು, ಇವು ಕರಿಬೇಕಂತೆ ಅಂತ ಇದೇ ಹುಚ್ಚಿರುತ್ತೆ ನಮಗೆ. ಸಾಯಂಕಾಲ ಆದಮೇಲೆ ಅಪ್ಪಿತಪ್ಪಿ ರಾತ್ರಿ ಎಂಟು ಗಂಟೆ ಹತ್ತು ಗಂಟೆ ಮೇಲೆ ಯಾರೋ ಬಡಬಗ್ರು ಬರ್ತಾರೆ, ಅವ್ರಿಗೆ ದರ್ಶನ ಮಾಡಿ ಕಳ್ಸೋಣ, ಬೆಳಗ್ಗೆ ನಾಲ್ಕುವರೆಗೆ ಬಂದಿರ್ತಾರೆ, ಅವರೆಲ್ಲ ಒಂಚೂರು ವ್ಯವಸ್ಥೆ ಮಾಡೋಣ, ಈ ಥರ ಇರುತ್ತೆ ವ್ಯವಸ್ಥೆ, ಇದೇ ಆಗ್ತಾ ಇರುತ್ತೆ. ಆಮೇಲೆ ದಯವಿಟ್ಟು ನಿಮಗೆ ಅದು ಭಾಳ ಖುಷಿಯಾಗುತ್ತೆ ನಿಮ್ಮ ಚಾನಲ್ ಮಾತಾಡೋಕ್ಕೆ. ಇನ್ನೊಂದು ಸರಿ ಹೇಳ್ಬಿಡ್ತೀನಿ ನಾನು, ದಯವಿಟ್ಟು ಯಾರು ಇಲ್ಲಿ ಒಂಬತ್ತು ಗಂಟೆ ರಾತ್ರಿ ಒಂ ಬೆಳಗ್ಗೆ ಮಧ್ಯಾಹ್ನ ಸಾರಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಆರು ಗಂಟೆ ತನಕ, ಸಂಜೆ ಆರು ಗಂಟೆ ತನಕ ಮಾತ್ರ ದರ್ಶನ ಬರುತ್ತೆ. ಇದು ತೋಟದ ಸಾಲು ಹಳ್ಳರಿತಾ ಇರುತ್ತೆ. ಇಲ್ಲಿ ಇಲ್ಲಿ ಉಳ್ಕೊಳೋ ವ್ಯವಸ್ಥೆ ಇರೋ ವ್ಯವಸ್ಥೆ ಇಲ್ಲ. ಅದು ಮೇಲಾಗಿ ಹೆಣ್ಮಕ್ಳನ್ನ ಉಳಿಸ್ಕೊಳಲ್ಲ ನಾವು, ಯಾಕೆಂದರೆ ಹೆಣ್ಮಕ್ಳು ಉಳಿಸ್ಕೊಂಡ್ರೆ ಈಗಲೇ ಜನ ಏನೋ ನಾವು ಮಾತಾಡ್ತಾರೆ, ನಾಳೆ ಸಹ ನಮ್ಮಿಂದ ಆ ಹೆಣ್ಮಕ್ಳು ಒಂದು ಕೆಟ್ಟ ಹೆಸರು ಬರಬಾರ್ದು ಅಂತ, ಉಳಿದ ಹೆಣ್ಮಕ್ಳು ಒಂದು ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಸ್ವಭಾವದವರು ಇಲ್ಲೇ ಇರ್ತಾರೆ.
ಓಕೆ.
ನಾವು ಒಂದು ಹದಿನೆಂಟು ಜನ ಇದ್ದೀವಿ, ಮಿಕ್ತಾರೆಲ್ಲ ಒಂದು ಹತ್ತು ಜನ ಹತ್ತು ಜನ ಅಂತ ಇದ್ದೇ ಇರ್ತಾರೆ. ಎಂಟು ಎಂಟು ಹತ್ತು ಜನ ಹುಡುಗರು ಎಕ್ಸ್ಟ್ರಾ ಇದ್ದೇ ಇರ್ತಾರೆ. ನಮ್ಮ ನಮ್ಮ ಮನೇಲಿ ಅಲ್ದಲೆ ಎಕ್ಸ್ಟ್ರಾ ಕೆಲಸಗಾರ ಇದ್ದಾರಲ್ಲ.
ಕೆಲಸಗಾರರು
ಈಗ ಈಗ ಬೆಳಿಗ್ಗೆ ಒಂದು ಸರಿ ಶಿಫ್ಟ್ ಚೇಂಜ್ ಆಗ್ತಾರೆ, ಸಾಯಂಕಾಲ ಒಂದು ಶಿಫ್ಟ್ ಬರ್ತಾರೆ. ಇನ್ನು ಕೆಲವರು ಭಕ್ತರು ಹೋಗೋದೇ ಇಲ್ಲ, ಸುಮಾರು ಜನ ಇಲ್ಲೇ ಇರ್ತಾರೆ, ಹೋಗೋಣಂಗಿಲ್ಲ. ಕೆಲವೊಬ್ಬರು ಯಾರೋ ಅಲ್ಲಿ ಕಿಲ್ಲಿ ಕೆಲಸ ಮಾಡ್ಕೊಂಡಿರೋಂಥವ್ರು ಎಲ್ಲವರೆಗೆ ಹೋಗಲ್ಲ. ಹಾಗಾಗಿ ಅವ್ರು ಅದು ಸೇವೆ ಮಾಡೋದು ಆಗ್ತದೆ. ಮೇಲಾಗಿ ಏನಂತದೆ, ಕಾರ್ ತಗೋಬೋದು, ಕಾರ್ ತಗೊಂಡ್ರೆ ಏನಾಗ್ತದೆ ಗೊತ್ತಾ, ಇನ್ನೊಂದು ಕಾರ್ ತಗೋಬೇಕು ಅನ್ನೋ ಆಸೆ ಹುಟ್ಟುತ್ತೆ. ನಮ್ಮ ಅಪ್ಪ ಹೇಳಿದ್ದಾರೆ, ಮ್ಯಾಕ್ ನೋಡಿದ್ರೆ ಆಕಾಶ ಬೇಕು ಅನ್ಸು ಅನ್ಸುತ್ತಂತೆ, ಕೆಳಗೆ ನೋಡಿದ್ರೆ ಕಾಲು ಹಿಡ್ಕೊಳಲ್ಲ ಅಂತ, ಕಾಲು ಕಾಲು ಹಿಡ್ಕೊಳಲ್ಲ ಕೆಳಗೆ ನೋಡಿದ್ರೆ ಅಂತ ನಮ್ಮ ಅಪ್ಪ ಹೇಳಿರೋದು.
ಭೂಮಿನ ಸರ್
ಈಗ ಮ್ಯಾಕ್ ಹೋದ್ರೆ ಯಾರೇ ಸಿಡಿಯುತ್ತೆ, ಅದಕ್ಕೆ ಮ್ಯಾಕ್ ಹೋಗೋದು ಬೇಡ, ಕೆಳಗೆ ಹೋಗ್ಯಾನ ಅಂತ.
ನಮ್ಮ ಅಕ್ಕ ಸಿಗ್ತದೆ.
ಕರೆಕ್ಟ್ ಅಲ್ವಾ? ಚೆನ್ನಾಗಿದ್ದೀನಲ್ವಾ? ಇನ್ನೂ ತೋರಿಸ್ತೀನಿ, ನಮ್ಮ ಮನೇಲಿ ನೋಡ್ಬಿಟ್ರೆ ನೀವು ದೀರ್ಘ ನಾನು ಅಲ್ದಲ್ಲೇ ಈ
ಆಮೇಲೆ ಇನ್ನೊಂದು ಪ್ರಶ್ನೆ, ಈಗ ದೇವಸ್ಥಾನ ಈಗ ಹಳೆ ಚಿಕ್ಕ ದೇವಸ್ಥಾನ ಇತ್ತು, ಭಕ್ತಾದಿಗಳು ಬಂದು ಹೋಗೋಕ್ಕೆ ಸ್ವಲ್ಪ ವ್ಯವಸ್ಥೆ ಆಗಲಿಂದ ದೇವಸ್ಥಾನ ಕಟ್ಟಿದ್ರಿ. ನೆಕ್ಸ್ಟ್ ಇನ್ನೇನಾದ್ರು ಒಂದು ಇಂಪ್ರೂವ್ಮೆಂಟ್ ಮಾಡಬೇಕು, ಇಲ್ಲಿ ಮತ್ತೆ ಏನಾದ್ರು ಕನ್ಸ್ಟ್ರಕ್ಷನ್ ಮಾಡಬೇಕು ಅನ್ನೋ ಐಡಿಯಾ ಇದೆಯಾ?
ಇಲ್ಲ ಆ ಥರ ಏನು ನಾನು ಈಗ ಎದುರುಗಡೆ ಸಾಮಾನ್ಯವಾಗಿ ಒಂಬತ್ತು ಕಲ್ಲು ಸಿಕ್ಕಿರೋದು ನಿಮ್ಗೆ ಗೊತ್ತಿರುತ್ತೆ, ನೀವು ಹಾಕಿರ್ತೀರಲ್ಲ ಲೆವೆಲಿ, ಅಲ್ಲಿ ಎರಡೇ ಕಲ್ಲು ಸ್ಥಾಪನೆ ಇರೋದು, ಇನ್ನೂ ಏಳು ಕಲ್ಲು ಬೇರೆ ಇಟ್ಕೊಂಡು ಪೂಜೆ ಮಾಡ್ತಿದ್ವಿ. ಈಗ ಕೆಲವೊಂದು ಸರಿ ಏನಾಗ್ತದೆ ಅಂದರೆ, ಈ ಕೆಲವೊಂದು ಜನ ಅದರಲ್ಲಿ ಬುದ್ಧಿವಂತರೆಲ್ಲ ದಡ್ಡರೋ ಗೊತ್ತಿಲ್ಲ, ಕೆಲವೊಂದು ಜನ ಏನು ಮಾಡ್ತಾರೆ, ಲೇಟ್ ಆಗುತ್ತಾ ಅಂತಾರೆ. ಕ್ಯೂ ಅಲ್ಲಿ ನಿಂತಿರ್ತಾರೆ, ಯಾರೋ ಬಂದು ಸುಮಾರು ಬಂದು ಈಗ ವಯಸ್ಸಾದವ್ರು ಬಂದಿರ್ತಾರೆ, ಕಣ್ಣಿಲ್ಲ ಒಂದು ಕಾಲೇ ಒಂದು, ಅವ್ರನ್ನ ನೂಕೋಕ್ಕಾಗಲ್ಲ ನಾವು ಒಳಗಡೆಯಿಂದ ಬಂದವ್ರನ್ನ ಕ್ಯೂ ಅಲ್ಲಿ ಬಂದ್ರೆ ನೂಕೋಕ್ಕಾಗೋದೇ ಇಲ್ಲ. ಕೆಲವೊಬ್ರು ಯಾರೋ ಬಂದು ಬುದ್ಧಿವಂತರ ನಂತರ ಆಚೆ ಬಂದು ಲೇಟ್ ಆಗುತ್ತಾ ಅಂತಾರೆ, ಅಂತ ಲೇಟ್ ಆಗುತ್ತೆ ಅನ್ನೋ ಅನ್ನೋನು ಅಲ್ಲಿ ಕೈ ಮುಕ್ಕೊಂಡು ಹೋಗ್ಬಿಡ್ಲಿ ಅಂತೇಳಿ ಅಲ್ಲೊಂದು ಸಣ್ಣ ಒಂದು ಗುಡಿ ಹಂಗೆ ಮಾಡಿ ಆ ಕಲ್ಲುಗಳನ್ನ ಸ್ಥಾಪನೆ ಮಾಡ್ತಾಯಿದ್ದೀವಿ ಈಗ. ಯಾಕೆಂದರೆ ತುಂಬ ಜನ ಹಿಂಸೆ ಕೊಡ್ತಾರೆ, ಹೆಂಗೆ ಗೊತ್ತಾ, ರಶ್ ಇರೋ ಟೈಮಲ್ಲಿ ಬಂದು ಇನ್ನೂ ಲೇಟ್ ಏನ್ರಿ ಕಳಿಸ್ರಿ ಅಂತಾರೆ. ಯಾರು ಒಳಗಿರೋ ನಾವು ಕಳ್ಸೋಕ್ಕಾಗತ್ತೆ, ಅವರು ಭಕ್ತರೆ ಇವರು ಭಕ್ತರೆ.
ಏನು
ಹಾಗಾಗಿ ಅರ್ಜೆಂಟ್ ಹೋಗ್ಬೇಕು ಅಂತಕ್ಕಂಥವ್ರು, ನಮಗೆ ನಿಲ್ಲಕ್ಕಾಗಲ್ಲ ಅಂತಕ್ಕಂಥ ಬುದ್ಧಿವಂತರಿದ್ದರೆ ಅಲ್ಲಿ ದರ್ಶನ ಮಾಡ್ಕೊಂಡು ಕೈ ಮುಕ್ಕೊಂಡು ಹೋಗ್ಬಿಡ್ಲಿ ಅಂತ ಹೇಳಿ ಅದು ಸ್ಥಾಪನೆ ಮಾಡ್ತಿದ್ದೀವಿ ಈಗ.
ಈಚೆ ಕೈ ಮುಕ್ಕೊಂಡು
ಆಮೇಲೆ ವ್ಯವಸ್ಥೆ ಮಾಡೋಕ್ಕೆ ಮ್ಯಾಲೆ ಕೆಳಗೆ ನಮ್ಮದಲ್ಲ ಅನ್ನೋದಾದರೆ ನಂದು ಬರೀ ಮೂವತ್ತೆರಡು ಕುಂಟೆ ನನ್ನ ಹೆಸರಿರೋದು ಜಾಗದಲ್ಲಿ.
ಆ ಜಾಗದಲ್ಲಿ.
ಅದರಲ್ಲೇ ನಾನು ಮನೆ ಕಟ್ಕೊಂಡು ಸ್ವಲ್ಪ ಕೋಳಿ ದನ ನಾಯಿಗಳು ನೋಡಿರ್ತೀರ ಸಾಕೊಂಡು, ಅದು ಅಲ್ಲಿ ಬಂದಂಥ ಪುಣ್ಯಾತ್ಮರನ್ನ ಮಾತಾಡ್ಸ್ಕೊಂಡು ಅವ್ರನ್ನ ಬೈದು ಕೆಲವರು ಬೈಸ್ಕೊಂಡು ಬಟ್ ಬ್ಯಾಡ್ ಮೆಷನ್ ಮಾಡಿ ಕೆಲವು ಒಳ್ಳೇದು ಮಾಡಿ ಎಲ್ಲದೂ ಮಾಡ್ಕೊಂಡಿದ್ದೀನಿ. ಕಷ್ಟ ಒಂದೇ, ದೇವರು ಸುಖ ಒಂದೇ ಕೊಡೋದಕ್ಕಿಂತ ಕಷ್ಟನೂ ಕೊಡಬೇಕು.
ಅಂದರೆ ಇನ್ನೊಂದು ನಾವೊಂದು ಮಾಡಿ ಕೇಳಬೇಕು, ಈಗ ನೀವು ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡೋಕ್ಕೆ ಮುಂಚೆ, ನೀವು ಮುಂಚೆ ಹೇಳಿದ್ರಿ ಇತಿಹಾಸ ಫಸ್ಟ್ ವೀಡಿಯೋದಲ್ಲಿ ಐತೆ ಹೆಂಗೆ ಬಂದ್ರಿ ಅಂತ, ಎಷ್ಟು ವರ್ಷ ದೇವ್ರನ್ನ ಹೊರಗಡೆ ಒಂದು ಹೊತ್ಕೊಂಡು ಇದು ಮಾಡಿದ್ದೀರಿ?
ಹ್ಞೂ ಹ್ಞೂ ಒಂದು ಎಂಟು ಸಾಮಾನ್ಯ ಎಂಟು ವರ್ಷ ಹೊತ್ಕೊಂಡ್ಕೊಂಡಿದ್ದೀನಿ ನಾನು ಹೊರಗಡೆ.
ಓಕೆ,
ಅಲ್ಲಲ್ಲಿ ಹೋಗ್ತಾ ಎಲ್ಲಿ ಹೊಡಿತಾ ಇದ್ವಿ ಬಂದ್ವಿ ನೋಡಿರ್ತೀವಿ, ಬೇಸೆ ಹೊಡಿತಾ ಇರ್ತೀವಿ ನೋಡಿ, ಹಿಂಗೆಲ್ಲ ಕಾಲು ಗಾಯ ಬಿಡ್ತವೆ ಹಿಂಗೆಲ್ಲ ಸಾಮಾನ್ಯವಾಗಿ ಕಾಲು ಗಾಯ ಕೈಗಾಯ ನೋಡಿ ಮೇಲೆ ಕಲ್ಲು ಬಿದ್ದುಬಿಟ್ಟಿತ್ತು. ಇದು ನನಗೆ ತೃಪ್ತಿ ಒಂಥರ ಈ ಈ ನೋವಲ್ಲೂ ಖುಷಿ ಕೊಡುತ್ತೆ, ತೃಪ್ತಿ. ಕುಂಟೆ ಮೇಲೆ ಇದ್ಕೊಂಡು ಏನೋ ಒಂಥರ ಮಜಾ ಇರುತ್ತೆ, ದನ ಸಾಕ್ತಾ ಏನೋ ಒಂಥರ ಮಜಾ ಇರುತ್ತೆ. ನೋಡಿರಲ್ಲ ಈಗ ನಾಯಿಗಳು ತುಟಿಗೆ ಮುತ್ತು ಕೊಟ್ಬಿಡ್ತು ನಾಯಿ.
ಎಂಟು ವರ್ಷ,
ಆಗಲೇ ನೋಡಿದ್ರೆ ಯಾವ ಮಗು ಗೊಣ್ಣೆ ಸುರ್ಕೊಂಡಿತ್ತು, ನನಗೆ ಮುತ್ತು ಕೊಟ್ಬಿಡ್ತು, ಗೊಣ್ಣೆನೇ ಬಂದ್ಬಿಡ್ತು ಮಗು ಅಲ್ವಾ ನೋಡಿ ಬಂದ ಮತ್ತೆ ಬಂದು ನೋಡಿ. ಇವರು ಇವ್ರ ಪ್ರೀತಿ ಸಂಪಾದನೆ ಮಾಡೋದು ಸುಲಭ ಅಲ್ಲ. ಹಾಂ, ಒಬ್ಬರೇನಾ?
ಈ ಎಂಟು ವರ್ಷ ದೇವ್ರ ಹೊತ್ಕೊಂಡು ಕೊಂಡಿದ್ದೀರಿ.
ಹ್ಞೂ
ಎಂಟು ವರ್ಷ ಆದಮೇಲೆ ನೀವು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ದೇವರು
ಎಂಟು ವರ್ಷ ಆದಮೇಲೆ ಏನಂದರೆ ದೇವ್ರನ್ನ ಬೆಂಗಳೂರಲ್ಲಿ ಇಡೋಕ್ಕಾಗಲ್ಲ, ನಿಮ್ಗೆ ಗೊತ್ತಿರುತ್ತೆ. ಎಲ್ಲಿಡೋದಪ್ಪ ಅಂತ ಹೇಳಿದಾಗ ಅಲ್ಲಿಗೆ ಇಕ್ಕು ಅಂತ ಹೇಳ್ತಾರೆ ದೇವ್ರು. ನಾವು ಅದನ್ನು ದೇವ್ರ ನಂಬೋದಕ್ಕಿಂತ ಬಂದು ತೆಗೆದ್ವಿ. ಸಾಧಾರಣವಾಗಿ ಹದಿನಾರು ವರ್ಷ ಹದಿನೈದು ವರ್ಷ ನಿಂತು ಬರೋ ನೀರು ಬಂದ್ಬಿಡುತ್ತೆ. ಅದನ್ನು ಸ್ವಲ್ಪ ನಾವು ನಂಬೋಕ್ಕೆ ಸ್ವಲ್ಪ ಕಾರಣ ಆಗ್ತದೆ. ಅಲ್ಲಿಂದ ಶುರು ಆಗ್ತದೆ ನಮ್ಮ ಪಯಣ. ಐದಡಿಗೆ ಈಗ ಒಂದು ಉತ್ಸವ ಮೂರ್ತಿ ಇದೆ ಪೀಠ, ಮೊದಲು ಮೂಲಸ್ಥಾನಕ್ಕಿಂತ ಉತ್ಸವ ಮೂರ್ತಿ ಜ ಕಳಸ ಮುಕ್ಕೋಡ ಉತ್ಸವ ಮೂರ್ತಿ, ಅದು ಹಿಂಗೆ ಇಟ್ಕೊಂಡಾಗ ಕುರು ಮಾಡುತ್ತೆ ಜಾಗ.
ಕಳಶ ಮುಖೋಡ.
ಅಲ್ಲಿ ತೆಗೆದ್ರೆ ಐದಡಿಗೆ ನೀರು, ಎಂಟಡಿ ವಿಗ್ರಹ ಮೂರ್ತಿ. ಆವತ್ತು ಬೆಂಗಳೂರಲ್ಲಿ ಎಂಟೂರು ಸಾವಿರ ರೂಪಾಯಿಗೆ ನೀರು ಕಂತಿದ್ವಿ. ಇಲ್ಲಿ ನೀರನ್ನ ನೋಡ್ತೀವಿ, ವಿಗ್ರಹ ಸಿಗುತ್ತೆ ಅಂತ ನಾವು ಪೆದ್ರಾಗ್ಬಿಟ್ಟಿದ್ವಿ, ನಾನೇ ಪೆದ್ರಾಗ್ಬಿಟ್ಟಿದ್ದೆ. ವಿಗ್ರಹ ಅಂದರೆ ಕೆತ್ತಿ ಸಿಗುತ್ತೆ ಅಂತ. ತದನಂತರ ತೆಗೆದು ಎಷ್ಟೋ ನೀರು ಸಿಗದೆ, ವಿಗ್ರಹ ಸಿಗದೆ ಇಲ್ಲ. ಆಗ ನಮ್ಮ ಅಪ್ಪ ಬರುತ್ತೆ ನನ್ನ ತಂದೆ, ವಿಗ್ರಹ ಅಂದರೆ ಕೆತ್ತಿರಲ್ಲಪ್ಪ, ಯಾವುದೋ ಒಂದು ಎರಡು ಕಲ್ಲು ಇಕ್ಕೊಂದು, ಆಗ ಎರಡು ಕಲ್ಲು ನೋಡೋ ಹೆಂಗಿದ್ದಾವೆ ಅಂತ ನಮ್ಮ ಅಪ್ಪನ ತೋರಿಸ್ತೀನಿ, ಇವೇ ವಿಗ್ರಹಗಳು ಅಂತ. ಅವೇ ಎರಡು ಮೂರ್ತಿ ಹಾಗೆ ಮಕ್ಕಳು. ಆಮೇಲೆ ಇಬ್ಬರು ಮಕ್ಕಳು ನನಗೆ, ವಿಗ್ರಹ ಮೂರ್ತರ ಎರಡು ಮಕ್ಕಳು ನನಗೆ. ಓಯ್, ವಿಗ್ರಹ ಮೂರ್ತರ ಎರಡು ಮಕ್ಕಳು, ವಿಗ್ರಹ ಮೂರ್ತರ ಎರಡು ಮಕ್ಕಳು, ಅವರೇ ನನ್ನ ಮಕ್ಕಳು, ಅವರೇ ಮಕ್ಕಳು ಹಂಗೆ ಇರೋದು.
ಇದು ಅದೇನು ಕಾಣಲ್ಲ ಬಿಡಿ, ಕಾಣಲ್ಲ ತೊಂದರೆ ಇಲ್ಲ.
ಆಮೇಲೆ ಬಾಣ್ತಿಯರಿಗೆ ಸೊಳ್ಳೆ ಕಡಿತಿತ್ತು ಗುಡ್ಲಾಗಿರುವಾಗ, ಅವಾ ಹಿಂಗೆಲ್ಲ ಸೊಳ್ಳೆ ಕಡಿತವಲ್ಲ ಬಾಣ್ತಿ ಬಸ್ ಹುಡುಗಿ ಅಂದ್ರೆ ಅವತ್ತನ್ನ ಸೊಳ್ಳೆ ಕಡಿಯಲ್ಲ,
ನೀವು ಕೇಳ್ಕೊ ಕೇಳ್ಕೊಂಡ ಮೇಲೆ
ಕೇಳ್ಕೊಂಡ್ಮೇಲೆ ಸೊಳ್ಳೆ ಕಡಿಯಲ್ಲ. ಓಯ್ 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 ಮಾತಾಡಿ ಮಾತಾಡಿ ಭಟ್ರೆ, ಮಾತಾಡ್ರಿ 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 ಭಟ್ರೆ, ಕೊಟ್ಬಿಡ್ತವೆ.
ನೀವು ಕೇಳ್ಕೊಂಡ್ ನೀವು ಕೇಳ್ಕೊಂಡ್ಮೇಲೆ ಸೊಳ್ಳೆ ಕಡಿಯಲ್ಲ.
ಹೊಸಬ್ರಾದ್ರೆ ಭಯ ಕೊಡೋದು. ಈಗ ಒಂದು ಒಂದು ವಾರ ಮುಗೀತು. ಕೇಳ್ಕೊಂಡ್ಮೇಲೆ ಸೊಳ್ಳೆ ಕಡಿತಾ ಇಲ್ಲ, ಬಾಗಿಲು ಹಾಕಲ್ಲ, ತೊಂದರೆ ಇಲ್ಲ. ಈಗ ಬಲಿ ಕೊಡ್ತಾಯಿದ್ವಿ, ನಿಮ್ಗೆ ಗೊತ್ತಿರಂಗೆ ಬಲಿ ಕೊಡೋದು, ಬಲಿ ಕೊಡ್ತೀವಿ.
ಬಲಿಪೀಠ ಮುಂದೆ
ಬಲಿಪೀಠ ಆದರೆ ರಕ್ತ ಬಲಿ ದುರ್ಗಮ್ಮ ಕೊಡ್ತಾಯಿದ್ವಿ. ಜನ ಏನು ಮಾಡ್ಬಿಡ್ತಾರೆ, ಬಂದು ಎಣ್ಣೆ ಹೊಡಿತಾರೆ, ಬಾಟ್ಲಿ ಎಸಿತಾರೆ, ಕುಡಿತಾರೆ, ಅವರಾದ ಗೊತ್ತು ಹೊಡಿತಾರೆ, ಆಮೇಲೆ ಕುಡಿದ್ಮೇಲೆ ಗೊತ್ತು ಹೊಡಿತಾರೆ, ಬೇರೆ ಬೇರೆ ವಾತಾವರಣ ಮಾತಾಡ್ತಾರೆ, ಏನೇನೋ ಇರುತ್ತೆ. ಆಕ್ಸಿಡೆಂಟ್ ಒಂದೊಂದ್ಸರಿ ಹಿಂಗೆ ಕುಡಿಯಂಗಿಲ್ಲ ಅಂದರೆ ಕುಡಿದ್ಬಿಟ್ಟು ಏನು ಮಾಡೋದು ದೇವರು ಅಂತೇಳಿ ಗಲಾಟೆ ಮಾಡ್ಕೊಂಡು ಹೋಗಿ ಯಾರೋ ಎರಡು ಕಾಲು ಕಟ್ ಮಾಡ್ಕೊಂಡಿದ್ದ. ಒಂದು ಹೆಚ್ಚು ಒಂದು ಒಂದು ವರ್ಷ ಒಂದು ವರ್ಷ ಅವಾಗಿಂದ ಎಲ್ಲ ನಿಲ್ಲಿಸ್ಬಿಟ್ಟಿದ್ದೀವಿ ನಾವು. ಏನು ಮಾಡ್ತಾರೆ, ಬಲಿ ಕೊಡೋದು ನಿಲ್ಲಿಸ್ಬಿಟ್ಟು.
ಬಲಿ ಎಲ್ಲ ಕೊಡಲ್ಲ ಈಗ.
ಬಲಿ ಕೊಟ್ಟರೆ ಏನಾಗ್ತದೆ, ಒಬ್ಬ ತಾನೇ ಬಲಿ ಕೊಡ್ಬೋದು ಅಂತ ಆಮೇಲೆ ಏನು ಮಾಡ್ತಾರೆ, ಸ್ಟವ್ ಕೊಡಿ ಅಂತ ಒಬ್ಬ ಅಂತಾರೆ, ಅಡುಗೆ ಮಾಡಿಕೊಡಿ ಅಂತಾರೆ, ಕುಕ್ ಅಡುಗೆ ಮಾಡಿಕೊಡಿ ಅಂತಾರೆ, ಸಾಂಬಾರಿಲ್ಲ ಅಂತಾರೆ, ಎಲ್ಲದೂ ಕೊಟ್ಮೇಲೆ ಬಿಸಾಕೋಗ್ತಾರೆ.
ಅಡುಗೆ ಮಾಡ್ಕೋಬೇಕು ಎಲ್ಲ ಬಿಸಾಕ
ಆಮೇಲೆ ಲೇಟಾರ್ ಆಲ್ಟಿಂಗ್ ಆಗ್ಬೇಕು ಅಂತಾರೆ, ಆಮೇಲೆ ದಿಮ್ ಕೊಡಿ ಅಂತಾರೆ, ಅಯ್ಯೋ ಅನ್ನಿಸ್ತಾರೆ ಭಯಂಕರ, ಬಿಸಿನೀರು ಕೊಡಿ ಅಂತಾರೆ. ಹಂಗಾಗಿ ಜನಗಳೇ, ಆತ್ಮೀಯರೇ, ನಿಮ್ಮ ಪ್ರೀತಿ, ನಿಮ್ಮ ನಿಮ್ಮ ವಿಶ್ವಾಸ ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆ ಇರಲಿ ಸಾಕು.
ಅಷ್ಟೇ.
ಅಷ್ಟರೊಳಗೆ ನಿಮ್ಮ ಸೇವೆ ಮಾಡಿ, ಅಷ್ಟೊಳಗೆ ನಿಮ್ಮ ಒಂಚೂರು ಬೈದು ನಿಮ್ಮ ನಿಮ್ಮದು ಒಂದು ಬ್ಯಾಡ್ ಮೆಸೇಜ್ ಮಾಡ್ಸ್ಕೊಂಡ್ಬಿಡ್ತೀವಿ.
ಈ ಪದ್ಧತಿ
ನೋಡಿ, ನಾನು ಹೇಳೋದು ಯಾರಿಗೆ ಬೇಕು. ಉದಾಹರಣೆ, ಈಗ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಯಾರೋ ಕೆಲ್ಸಕ್ಕೆ ಹೋಗಿರ್ತಾರೆ, ನನ್ನಂತಾರೆ ಹೊಟ್ಟೆ ಬರೀ ಅವ್ರನ್ನ ಕೆಲಸ ಬಿಟ್ಟು ಬಾ ಅಂತ ದೇವ್ರು ಕರೆಯಲ್ಲ, ಒಂಬತ್ತು ಸರಿ ಬಾ ಅಂತ ಕರೆಯಲ್ಲ, ನೂರು ಸರಿ ಬಾ ಅಂತ ಕರೆಯಲ್ಲ. ಸಮಯದಾಗ ಒಂದು ಸರಿ ಬನ್ನಿ, ಬಂದಿಲ್ವಾ ಯಾರು ಬಂದಿರೋ ತಾನೇ ಒಂದು ಅಂತರ ಕಟ್ಟಿ ಇಲ್ಲ.
ಅಲ್ಲ, ನಮ್ಮ ನಮ್ಮ ಅನುಭವ ಏನಂದರೆ, ದುರ್ಗಮ್ಮನ್ಗೆ ಯಾರು ಬರ್ತಾರೆ, ಅವ್ರು ಯಾರು ಹರಕೆ ಮಾಡ್ಕೊತಾರೆ, ಅವ್ರು ಮತ್ತೆ ಬಂದು ಹರಕೆ ತೀರಿಸ್ಲೇಬೇಕು.
ಹ್ಞೂ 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 ಅದು ಅವ್ರವ್ರ ಪ್ರೀತಿ, ನಾವು ತೀರಿಸಲೇಬೇಕು ಅಂತ ಹೇಳಿದ್ರೆ ಕಂಡೀಷನ್ ಆಗ್ತದೆ, ಅದು ಕಂಡೀಷನ್ ಆಗ್ಬಿಡುತ್ತೆ.
ಅಲ್ಲ, ತೀರಿಸಿಲ್ಲ ಅಂದರೆ ಆಗಲ್ಲ. ಈಗ ನಮ್ಮ ಎಕ್ಸ್ಪೀರಿಯೆನ್ಸು.
ನೋಡಿ, ಅಲ್ಲಿ ತಿಕ್ಕಿಲ್ಲ ಏನಲ್ಲ ಬಂದ್ಬಿಡ್ತಲ್ಲ, ಅಲ್ಲಿ ತಿಕ್ಕೇನಲ್ಲ ಅಲ್ಲ ಮುತ್ಕೊಳಕ್ಕೆ ಬರ್ತಾನೆ.
ನಮ್ಮ ಎಕ್ಸ್ಪೀರಿಯನ್ಸ್ ಅಂದರೆ ತೀರಿಸ್ಲೇಬೇಕು ಹರಕೆ.
ಅಲ್ಲ, ಅದು ಅವ್ರವ್ರ ಅನುಭವ, ಅದನ್ನು ನಾವು ಹೇಳ್ಬಾರ್ದು. ಈಗ ಸಾಕಷ್ಟು ಜನ ನೋಡಿದ್ರಲ್ಲ, ಅದಕ್ಕೆ ಅನ್ನು ಅನುಭವಿಸಿದ್ದಾರೆ, ಸುಮಾರು ಜನ ಇದ್ದಾರೆ. ಅದನ್ನೆಲ್ಲ ಲೈವಲ್ಲಿ ಆಗ್ತಾವ್ರು ಜನ ಎದುರ್ತಾರೆ ಮತ್ತು ಎದುರಿಸ್ತಾರೆ ಅಂತ ಅಂದ್ಕೊತಾರೆ. ಅದೆಲ್ಲ ಬೇಡ, ಅವ್ರವ್ರ ಪ್ರೀತಿ. ನಾನೊಂದು ಸಣ್ಣ ಪ್ರಶ್ನೆ ಏನು ಕೇಳ್ತೀನಿ, ನೀವು ಕೇಳೋಕ್ಕೆ ಮುಂಚೆ ಹೇಳ್ತೀನಿ ಅಂದರೆ, ಯಾರಿಗೆ ಬೇಕು ಅವರು ಬರಬೇಕು ಅಂತೇನಿಲ್ಲ, ನಂಬಿದರೆ ಅಲ್ಲೇ ಕೂತ್ಕೊಂಡು ಬೇಡಿಕೆ ಬೇಕು. ಕೆಲಸ ಆದ್ಮೇಲೆ ಬಂದು ದೇವ್ರ ದರ್ಶನ ಮಾಡ್ಬೇಕು. ಸಾಕಷ್ಟು ಜನ ನಂಬರ್ಗಳು ಕೊಡಲ್ಲ, ಯಾಕೆ ಜನಗಳಿಗೆ ಸ್ವಲ್ಪ ಸಿಟ್ಟು ಮಾಡ್ಕೊಂತೀವಿ ಅಂದರೆ, ಮಗಳಿಗೆ ಮಕ್ಕಳಾಗಿದೆ ಬರ್ಬೇಕಾ ನಾವು ಅಂತ ಕೇಳ್ತಾರೆ. ಫೋನ್ ನಂಬರ್ ಕೊಟ್ಟರೆ ಬರೋಕ್ಕಾಗಲ್ಲ, ನಿಮ್ಮ ನೀವೇ ಒಬ್ಬರ ಕಡೆ ಬಂದಾಗ ಹೇಳಿ ನಾವು ನಿಮಗೆ ಕೊಡ್ತೀವಿ ಅಂತಾರೆ. ಈಗ ಉದಾಹರಣೆ ಯಾರೋ ಒಂದು ಮನೆ ಅದೆಲ್ಲ ಅದು ನಡೆಯಲ್ಲ.
ಓಹೋ,
ನಂಬಿಕೆ ಇದ್ದರೆ ಬೇಡ್ಕೊಂಡ್ರೆ ಮಗು ಆಗುತ್ತೆ, ನಂಬಿಕೆ ಇದ್ದರೆ ಬೇಡ್ಕೊಂಡ್ರೆ ಕೆಲಸ ಆಗುತ್ತೆ. ಹೊಟ್ಟೆ ಹಸಿವಿದ್ದನ್ನು ಊಟ ಮಾಡಿ ಹೊಟ್ಟೆ ತುಂಬುತ್ತೆ ಅಂತ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ಅದು. ಯಾರಿಗೆ ಬೇಕಿತ್ತು ಏನು ಕೆಲಸ ಏನು ಇದು ಅವ್ರು ಬೇಡ್ಕೊಂಡ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಅಟ್ಲೀಸ್ಟ್ ಒಂಬತ್ತು ಸರಿ ಬರೋ ಬದಲು ಒಂದು ಸರಿ ಬಂದು ತಾಯಿಗೆ ಒಂದು ಸ್ವಲ್ಪ ಮತ್ತು ಅವ್ರು ಅರಕೆ ತೀರ್ಸೋದು ಹೋಗ್ತಾರೋ ಇಲ್ಲ ಅವ್ರಿಗೊಂದು ದೇವ್ರನ್ನ ಪ್ರೀತಿ ಮಾಡೋ ರೀತಿಯಲ್ಲಿ ಹೋಗೋ ಕಡೆಗೆ ಹುಲಿ ಇದಾನಲ್ಲ ಮುಂದೆ ಯಾರೇ ಬರಲಿ ಗೂಗಲ್ ಪೇ ಫೋನ್ಪೇ ಅಂತ ಏನಿಲ್ಲ, ಅವರಾಗೆ ಬಂದು ದೇವಸ್ಥಾನಕ್ಕೆ ಬಂದು ನಿಮ್ಮ ನಂಬಿಕೆ ಇದ್ದರೆ ನೋಡೋಣ. ಮುಂದೊಂದು ದಿನ ಮಾಡಬೇಕು ಅಂತಿದ್ದೀವಿ, ಒಂದು ಮುಂದೊಂದು ದಿನ ಜನಸೇವೆಗೋಸ್ಕರ ಬೋಲ್ ಫೋನ್ಪೇ ಗೂಗಲ್ ಪೇ ಮಾಡಬೇಕು. ನನಗೇನು ಮಾಡೋಕ್ಕೆ ಬರ್ತಾ ಇಲ್ಲ, ಕಲ್ತ್ಕೋಬೇಕು,
ಅಂದರೆ ದೇವಸ್ಥಾನದೇ ಒಂದು ಅಕೌಂಟ್ ಮಾಡಿ ಅಕೌಂಟ್ ನಂಬರ್
ಮಾಡಬೇಕು ಅಂತಿದ್ದೀವಿ. ಅದನ್ನು ದುರುಪಯೋಗ ಆಗಬಾರ್ದು ಅಂತ ನನ್ನ ಭಾವನೆ. ಅಂದರೆ ಒಂದೇ ಒಂದು ಸಂದೇಶ ಕೊಡ್ತೀನಿ, ಯಾರೇ ಬರಲಿ ದುರ್ಗಾಸ್ಥಳಕ್ಕೆ ನಿಮ್ಮ ನಂಬರ್ ಕೊಟ್ಟೋಗೋದು, ನಿಮ್ಮ ನಂಬರ್ ತೊಗೊಂಡೋಗೋದು. ಯಾರೊಬ್ಬ ಕೆಂಪು ಶರ್ಟ್ ಹಾಕೊಂಡಿದ್ದ, ಕೆಂಪು ಟವಲ್ ಹಾಕೊಂಡಿದ್ದ ಅಂತ ಅವ್ನು ಪರಿಚಯ ಮಾಡ್ಕೊಳ್ಳೋದು, ಓ ನಮ್ಮವ್ರು ಇವ್ರು ಅನ್ನೋದು. ಇಲ್ಲಿ ಜಾತೀಯತೆ ಇಲ್ಲ, ಎಲ್ಲ ಅಲ್ಲೇ ಎಲ್ಲ ಜಾತಿ ಐನೂರು ಪರಿಚಯ ಮಾಡ್ಕೊಡ್ತೀವಿ ಅಂತೇಳಿ ನಂಬರ್ ಇಸ್ಕೊಳೋದು, ಇಲ್ಲ ಪದೇ ಪದೇ ಬರ್ತೀವಿ ಅಂತೇಳಿ ತಗೊಂಡೋಗೋದು.
ಅದೇ ಐನೂರು ಪರಿಚಯ ಮಾಡಿಸ್ಕೊಡ್ತೀವಿ ಅಂತ ಹೇಳೋದು.
ನಿಮ್ಮ ಆಟೋದವ್ರ ನಂಬರು ಆಟೋದವ್ರು ಪರಿಚಯ ಮಾಡ್ಕೊಂಡು ಅದು ನಾವು ಜವಾಬ್ದಾರಲ್ಲ, ಆಟೋ ಕಾಯ್ತೀಯ ನಾವು ಜವಾಬ್ದಾರಲ್ಲ. ಈಗ ಎಲ್ಲ
ಅಲ್ಲ, ಇಲ್ಲೇನೇ ಹರಕೆ ಇರಲಿ ಏನೇ ಇರಲಿ ಇಲ್ಲೇ ಬಂದು ಉಂಡಿಗೆ ಹಾಕೋದು, ಇಲ್ಲ ನಿಮ್ಗೆ ತಿಳಿಸಿ ಕೊಡೋದು ಒಳ್ಳೇದು.
ಒಳ್ಳೆಯದು,
ಇನ್ನೊಂದು ಯಾರೋ ಯೂಟ್ಯೂಬರು ಈಗ ನಮ್ಮನ್ನ ಯೂಟ್ಯೂಬ್ ಫೋನ್ ಮಾಡಿ ಮೆಸೇಜ್ ಮಾಡೋದು, ಇನ್ನೊಬ್ರು ಯಾರೋ ದೇವಸ್ಥಾನದಲ್ಲಿ ಇರೋರು ಪರಿಚಯ ಮಾಡ್ಕೊಂಡು ಅವ್ರಿಗೆ ಕಳಿಸೋದು, ಅದೆಲ್ಲ ಮಾಡಬಾರ್ದು.
ಅದು ಮಾಡಬಾರ್ದು. ಆ ಥರ ಮಾಡಿರೋ ಅದು ವ್ಯರ್ಥ. ಅದು ಆ ದುರುಪಯೋಗ ಆದ್ರೆ ನಾವು ಕಾರಣರಲ್ಲ. ಯಾಕಂದರೆ ನಿಮಗೆ ಪ್ರೀತಿ ಇದ್ದರೆ ಇಲ್ಲಿ ಬಂದಾಗಲೇ ಹಾಕಿ, ಅದು ವರ್ಷ ಆಗಲಿ ಪರವಾಗಿಲ್ಲ, ನೀವು ಬಂದಾಗಲೇ ಕಾಣಿಕೆ ಡಬ್ಬಲಿ ದುಡ್ಡು ಹಾಕಿ, ಬಂದಾಗಲೇ ನನ್ನ ಮಾತಾಡಿಸಿ, ಬಂದಾಗಲೇ ನನಗೆ ಹೇಳಿ.
ನೀವು ಹೇಳ್ತಿರಲ್ಲ ಒಂದು ರೂಪಾಯಿ ಹಾಕೋಕ್ಕಾಗಿಲ್ಲ ಅಂದರೆ ನೀವು ಒಂದೂರು ಓಕೆ.
ನೂರು ರೂಪಾಯಿ ಹಾಕೋರು ಒಂದು ರೂಪಾಯಿ ಹಾಕಿ. ಆಮೇಲೆ ಹೆಂಗೆ ಗೊತ್ತಾ, ಅದನ್ನು ಅಪ್ಪಿತಪ್ಪಿ ಅದನ್ನು ಇಟ್ಕೊಂಡು ಅಡಿಕೆ ಮನೆಗಿದ್ದೀರಿ ಅಂದರೆ ಬಡವರಾದರೆ ಕಷ್ಟಕ್ಕೆ ಉಪಯೋಗಿಸ್ಕೊಳ್ಳಿ, ಸಮಯ ಆದಾಗ ಕೊಡುವಂತ್ರಿ. ಇದನ್ನು ಹೇಳ್ತೀನಲ್ಲ, ನಿಮ್ಮ ಇಲ್ಲ ನಿಮ್ಮ ಮನೇಲಿ ನಿಮಗೆ ಕಷ್ಟ ಇದ್ದರೆ ಅದು ನಿಮ್ಮ ಅಡಿಕೆ ದುಡ್ಡು ರೂಪದ ದುಡ್ಡು ತರೋಕ್ಕಾಗಿಲ್ಲ ಅಂದರೆ ಅದು ನಿಮ್ಮ ಕಷ್ಟ ಇದ್ದರೆ ಉಪಯೋಗಿಸ್ಕೊಳ್ಳಿ.
ಅಂದರೆ ಈ ಥರ ಯಾರು ಎಲ್ಲೂ ಹೇಳಲ್ಲ.
ಮತ್ತೆ ಹೇಳ್ತಾ ಇರ್ತೀನಿ ಲೈವಲ್ಲಿ ಏನು ಗೊತ್ತಾ, ಈಗ ಸಣ್ಣ ಮನೆ ಹೋಟ್ಲು ಕೆಲಸ ಮಾಡೋರು ಬಡಪಾಯಿಗಳೆಲ್ಲ ಬಂದು ಮರಿ ಕಡೆಯಕ್ಕೆ ಮೂವತ್ತ್ನಾಲ್ಕು ಸಾವಿರ ಖರ್ಚಾಗುತ್ತೆ. ಅದೆಲ್ಲ ಮಾಡೋ ಬದಲು ನೀವು ಅದರಲ್ಲಿ ಒಂದು ರೂಪಾಯಿ ಹಾಕಿ ಮಿಕ್ಕಿ ದುಡ್ಡಲ್ಲಿ ನಿಮ್ಮ ಮನೆಗೆ ವ್ಯಾಪಾರ ಮಾಡ್ಕೊಳ್ಳಿ. ಹೆಣ್ಮಕ್ಳು ಹೂ ಮಾರ್ಬೋದು, ಗಂಡು ಮಕ್ಕಳು ಪಾನಿಪುರಿ ಮಾರ್ಕೋಬೋದು.
ದುರ್ಗಮ್ಮಂದು ದುರ್ಗಮ್ಮ ಕೊಟ್ಲು ಅಂತಲೇ ಅದನ್ನೇ ಯೂಸ್ ಮಾಡ್ಕೊಳ್ಳಿ.
ಹಾಂ, ಪಾನಿಪುರಿ ಹಾಕೊಳ್ಳಿ ಗಂಡು ಮಕ್ಕಳಾದರೆ ಐದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಲ್ಲಿ. ಆಮೇಲೆ ಹೂವು ಹೆಣ್ಮಕ್ಳು ಹೂವು ಮಾರ್ಕೊಳ್ಳಿ, ಬಟ್ಟೆ ಮಾರಿ, ಕೂಲಿ ಮಾಡಿ, ನಿಮ್ಮ ಮನೆ ಮಕ್ಳಿಗೆ ಮಕ್ಳಿಗೆ ಫೀಸ್ ಕಟ್ಟಿ, ಬುಕ್ ಕಾಯಕ ಈ ಮಕ್ಕಳಿಗೆ ಪೆನ್ ತಂದು ಕೊಡಿ, ನಿಮ್ಮ ಮಕ್ಳಿಗೆ ಶಾಲೆ ಕೊಡಿ, ನಿಮ್ಮ ಮಕ್ಳಿಗೆ ಫೀಸ್ ಕಟ್ಟಿ, ನಿಮ್ಮ ಮಕ್ಳಿಗೆ ಬಟ್ಟೆ ಕೊಡಿಸಿ.
ಏನು ಕೆಲಸ ಮಾಡಿದ್ರು ಕಾಯಕ ಆಯ್ತದೆ, ಆದರೆ
ಅದು ನಿಮಗೆ ಸಮಯ ಇದ್ದಾಗ, ನಿಮ್ಮ ಹಣ ಇದ್ದಾಗ ಅದು ಹತ್ತು ವರ್ಷ ಆಗಲಿ ಬಂದು ತೀರಿಸಿ, ಆವಾಗ ತೀರ್ಸುವಂತ್ರಿ. ನಿಮಗೆ ನಿಮಗೆ ಅಪ್ಪಿತಪ್ಪಿ ನಿಮಗೆ ಹಣ ಹುಟ್ಟುತ್ತಲ್ಲ ಆಗ. ಒಂದು ವೇಳೆ ಹಣ ಇಲ್ಲ ಅಂದರೆ ತಪ್ಪಾಯ್ತು ಅಂತ ಬಂದು ಅಡ್ಡ ಬಿದ್ದೋಗ್ರಿ, ಕಸ ಹೊಡೆದೋಗ್ರಿ, ಆಗ್ಬೋದಾ?
ಆಗ್ಬೋದು.
ಇದು ಭಾಳ, ಯಾಕೆಂದರೆ ಒಂದು ನಾವೇ ಇದ್ದೀವಿ ತಿನ್ನಕ್ಕಂದಿಲ್ಲ ಉಣ್ಣಕ್ಕಂದ್ರೆ ಎಷ್ಟು ಜನಕ್ಕೆ ಒಂದು ರೂಪಾಯಿ ಎಷ್ಟು ಕಷ್ಟ ನಂಗೆ ಗೊತ್ತಿದೆ, ನಾವು ಅನುಭವಿಸಿದ್ದೀವಿ. ಅದಕ್ಕೆ ನಾನು ದುಡ್ಡುಗಳ್ನ
ನೀವು ಅದು ಆ ಪರಿಸ್ಥಿತಿ ನೋಡ್ಕೊಂಡು ಬಂದಿದ್ದೀರಿ, ಹಂಗಾಗಿ ನಿಮ್ಗೆ ಅದು ಅರ್ಥ ಆಗುತ್ತೆ.
ಹೌದು ಬೆಳೆದಲ್ಲಿ ನಾನು ನಂತರ ಎಷ್ಟೇ ನಾನು ಒಬ್ಬನೇ ದೊಡ್ಡ ಇವನೇನಪ್ಪ ದಾನಿಷ್ಟೇನಪ್ಪ, ನನ್ನಂತರ ಭೂಮಿ ಮೇಲೆ ಎಂತೆಂಥ ಪುಣ್ಯಾತ್ಮರು ಅಂಧಾಶ್ರಮ ಮಾಡ್ಕೊಂಡಾರೆ, ವೃದ್ಧಾಶ್ರಮ ಮಾಡ್ಕೊಂಡಾರೆ, ಕಾಯಿಲೆ ಕಸ ಸಾಕ್ತವ್ರೆ. ಅಂದ ಆಶ್ರಮಗಳಲ್ಲಿ ನಾವೇ ನಾವರೇ ನಾವಾರ ಹಿಂಗೆ ಮುಟ್ಟಿ ಮಾತಾಡ್ಸಿ ಕಳಿಸ್ತೀವಿ, ನಂತರ ಹಾಕಿ ಏನೋ ಕೊಟ್ಟು ಶರೀರ ಕೊಟ್ಟು ಒಂಚೂರು ದುಡ್ಡು ಕೊಟ್ಟು ಕಳಿಸ್ತೀವಿ. ಆ ಆಶ್ರಮದಲ್ಲಿ ಅವ್ರು ಸೇವೆ ಮಾಡ್ತಕ್ಕಂಥ ಪುಣ್ಯಾತ್ಮರು ಎಷ್ಟು ಜನ ಇದ್ದಾರೆ?
ಆಮೇಲೆ ಹೇಳಿದ್ರಲ್ಲ ಯಾರೋ ಜನಶ್ರೀ ಯೋಗೇಶ್ ಅವರು.
ಹೌದು, ತುಂಬ ಜನ ಇದ್ದಾರೆ. ಅವ್ರಿವ್ರು ಅಂತ ಹೇಳಂಗಿಲ್ಲ, ತುಂಬ ಜನ ಇದ್ದಾರೆ. ಅವ್ರ ದೇವ್ರು ಒಳ್ಳೆ ಮಾಡಲಿ, ಇನ್ನೂ ಹೆಚ್ಚು ಹೆಚ್ಚು ಜನಗಳನ್ನ ಇನ್ನೂ ಹೆಚ್ಚು ಜನಗಳನ್ನ ಸೇವೆ ಮಾಡ್ತಕ್ಕಂಥ ಶಕ್ತಿ ಅವ್ರಿಗೆ ಕೊಡಲಿ.